ಕೇಳಿಸ್ತಾ ಇದೆ.
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಕಾರ್ಯಕ್ರಮ ಅಲ್ಲೇ ಒಂದ್ 3 ತಿಂಗಳಾಯ್ತು ಗುರುಗಳೇ.
ಎಷ್ಟು ವಯಸ್ಸು ನಿಮಗೆ?
ಗುರುಗಳೇ 26 ಗುರುಗಳೇ, 26.
ಸಂತೋಷ, ಒಳ್ಳೆಯದಾಗಲಿ. ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹೌದು ಗುರುಗಳೇ, ಸ್ವಲ್ಪ ಇತ್ತು ಗುರುಗಳೇ, ಮನ್ಸಿಗೆ ಸ್ವಲ್ಪ ಕಳವಳ ಅನ್ನೋದಿತ್ತು, ಡೌಟ್ ಅನ್ನೋದಿತ್ತು ಗುರುಗಳೇ.
ಹೇಳಪ್ಪ ಹೇಳಪ್ಪ, ಇರಲಿ ಇರಲಿ ಇರಲಿ, ಹಂಚ್ಕೊಳ್ಳಪ್ಪ, ಮನ್ಸಾರೆ ಹಂಚ್ಕೊಳ್ಳಪ್ಪ.
ಏನಿಲ್ಲ ಗುರುಗಳೇ, ನಾವೆಲ್ಲ ನಾನು ನಮ್ ಬ್ರದರ್ ಎಲ್ಲ ಒಟ್ಟಿಗೆನೇ ಇರೋದು ಗುರುಗಳೇ.
ಹ್ಞೂ
ಅಣ್ಣ ತಮ್ಮ ಎಲ್ಲ ಒಟ್ಟಿಗೆನೆ ಕೆಲಸ ಮಾಡ್ತೀವಿ ಗುರುಗಳೇ,
ಹ್ಞೂ
ಜೊತೆಗೆ ಇದ್ದೀವಿ ಗುರುಗಳೇ. ಹಂಗಾಗಿ ಇವಾಗ ಜಸ್ಟ್ ಎಲ್ಲ ಸೈಟ್ ಎಲ್ಲ ತಗೊಂಡು ಎಲ್ಲ ಅವಾಗ್ಲೂ ಜೊತೆಗೆ ಇರೋದು ಗುರುಗಳೇ, ಒಂದೇ ಕೆಲಸ ಕಲ್ತಿದೀವಿ.
ಅಂದರೆ ನಿಮ್ಮ ಪೂರ್ವಜರು ಇದೇ ಕೆಲಸನಾ?
ಇಲ್ಲ ಗುರುಗಳೇ, ನಮ್ ತಲೆಮಾರಿಂದ ಗುರುಗಳೇ ನಾವು ಕಲ್ತಿರೋದು ಇವಾಗ.
ಅರ್ಥಾತ್ ನಿಮ್ಮ ತಂದೆನೂ ಕೂಡ ಇದರಲ್ಲಿರಲಿಲ್ಲ.
ಇಲ್ಲ ಇಲ್ಲ ಗುರುಗಳೇ, ಇಲ್ಲ ಇಲ್ಲ ಗುರುಗಳೇ, ಇಲ್ಲ.
ಬಟ್ ಈ ಆಸಕ್ತಿ ನಿಮ್ಗೆ ಹೆಂಗೆ ಬಂತು?
ನಾವು ಜಸ್ಟ್ ಯಾವ್ದೋ ಒಂದು ಪೇಪರ್ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಒಂದ್ ನೋಡಿ, ಆ ಉಡುಪಿ ಹತ್ರ ಒಂದು ನಮ್ ಟ್ರೈನಿಂಗ್ ಸೆಂಟರ್ ಇದೆ ಗುರುಗಳೇ.
ಓಕೆ.
ಇದೇ ಕೆಲಸ ಪಂಚಲೋಹದ್ದು, ಅದ್ನ ಕಲ್ಲಿನ ವಿಗ್ರಹ, ಈ ಮರದ್ದು ಎಲ್ಲಾ ತರ ನಮ್ಗೆ ಕ್ಯಾಂಪ್ ಮಾಡ್ಕೊಡ್ತಾರೆ ಗುರುಗಳೇ, ಕಲ್ಸ್ಕೊಡ್ತಾರೆ. ಪ್ರತಿ ಇವಾಗ್ಲೂ ಇದೆ ಗುರುಗಳೇ ಪ್ರೆಸೆಂಟ್ ಅದು.
ಬಟ್ ಹಾಗೆ ಕಲಿಬೇಕು ಅನ್ನೋ ಆಸಕ್ತಿ ನಿಮಗೆ ಯಾಕೆ ಬಂತು? ಅಂದರೆ ಪೂರ್ವಜರು ಯಾರು ಹಾಗೆ ಇಲ್ಲದೆ ಇದ್ದಾಗಲೂ ನಿಮಗೆ ಅಂಥದ್ದೇನು?
ಹೌದು, ಅದು ಏನಂದ್ರೆ ಈಗ ನಮ್ಮ ಮಾವ ನಮ್ಮಮ್ಮರ ಸ್ವಲ್ಪ ತಮ್ಮ ಇದ್ರು, ಒಬ್ರು ಇದ್ರು ಗುರುಗಳೇ.
ಹ್ಞೂ
ಅವರು ಕೆಲವೊಂದು ಜವಾಬ್ದಾರಿಗಳನ್ನ ನಮ್ನೆಲ್ಲ ನಿಭಾಯಿಸ್ತಿದ್ದ ಅವರೇ ಗುರುಗಳೇ.
Okay okay okay.
ಯಾವ್ದ್ ಕೆಲ್ಸ ಮಾಡ್ಬೇಕು, ಏನ್ ಮಾಡ್ಬೇಕು, ಕೆಲವೊಂದ್ ಅವಾಗೆಲ್ಲ ಗೌರ್ಮೆಂಟ್ ಜಾಬ್ಗೆಲ್ಲ ಟ್ರೈ ಮಾಡಿಸ್ತಾ ಇದ್ರು ಅವರು.
ಹ್ಞೂ
ಹಂಗಾಗಿ ಅವ್ರ ತಲೆಯಲ್ಲಿ ಇದೊಂದು ಒಳ್ಳೆ ಕೆಲ್ಸ ಇದೆ, ಇದೊಂದು ಜೀವನ ಚೆನ್ನಾಗಿದೆ ಅಂದ್ಬಿಟ್ಟು ಅವ್ರು ನಮ್ಗೆ ರೆಫರೆನ್ಸ್ ಮಾಡಿ ನಮ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಎಲ್ಲ ಕೆಲ್ಸ ಎಲ್ಲ ಕಲ್ಸಿ ಒಳ್ಳೆ ದಾರಿಲಿ ನಡೀತಾ ಇದೀವಿ ಗುರುಗಳೇ.
ಓಕೆ ಓಕೆ.
ಏನೋ ಕೆಲ್ಸ ಮಾಡ್ಕೊಂಡು ಜೀವನ ಚೆನ್ನಾಗಿದೆ ಗುರುಗಳೇ, Life ಚೆನ್ನಾಗಿದೆ.
ಸಂತೋಷ. ಓಕೆ, ಈಗ ಏನು ಹೇಳಲಿಕ್ಕೆ ಬಂದಿದ್ದು ನೀವು?
ಹಾ, ಅದೇ ಗುರುಗಳೇ, ಏನಿಲ್ಲ, ಜೊತೆಗೆ ಎಲ್ಲ ನಮ್ ಬ್ರದರ್ ನಾವೆಲ್ಲ ಜೊತೆಗೆ ಇರೋದು ಗುರುಗಳೇ.
ಹ್ಞೂ
ಈಗ ರೀಸೆಂಟ್ ಆಗಿ ಇಲ್ಲ ಕಿತ್ನಳ್ಳಿ ಹತ್ರನೇ ಜಮೀನ್ ತಗೊಂಡು ಗುರುಗಳೇ, ಸೈಟ್.
ಓಹೋ, ನಾವಿರೋ ಜಾಗದಲ್ಲೇ.
ಹೌದು ಗುರುಗಳೇ, ಹೌದು.
ಓಕೆ.
ದೇವರ ಆಶೀರ್ವಾದದಿಂದ ಹೆಂಗೋ ಈ ಮನೆ ಕಟ್ಟೋದಕ್ಕೂ ಸ್ಟಾರ್ಟ್ ಮಾಡಿದೀವಿ ಗುರುಗಳೇ, ಎಲ್ಲ ಆಗ್ತಾ ಇದೆ.
ಓ, ಕಿತ್ನಳ್ಳಿನೇನಾ?
ಹೌದು ಗುರುಗಳೇ, ಕಿತ್ನಳ್ಳಿ ಹತ್ರನೇ ಗುರುಗಳೇ.
ಸಂತೋಷ ಸಂತೋಷ, ಒಳ್ಳೇದಾಗಲಿ. ಹ್ಞೂ
ಅದೇ ಗುರುಗಳೇ, ಈಗೆಲ್ಲ ಕಟ್ಟಕ್ ಸ್ಟಾರ್ಟ್ ಮಾಡಿದೀವಿ. ಈಗ ಮನೆ ಕಡೆಯಿಂದ ಸ್ವಲ್ಪ ಈ ನಮ್ ತಂದೆಯರು ಸ್ವಲ್ಪ ನಮ್ಮಮ್ಮರು ಸ್ವಲ್ಪ ಅಂದ್ರೆ ಈಗ ಅದು ಸೈಟು ನಮ್ಮ ಅಣ್ಣನ ಹೆಸರಲ್ಲಿದೆ ಗುರುಗಳೇ.
ಓಕೆ, ನೀವು ಎಷ್ಟು, ಇಬ್ಬರು ಮಕ್ಕಳ ನೀವು?
3 ಜನ ಗುರುಗಳೇ. ಒಬ್ರು ಅಕ್ಕ ಇದ್ದಾರೆ,
ಓಕೆ,
ಇಬ್ರು, ನನ್ಗೊಬ್ಬ ಅಣ್ಣ, ನಾನೊಬ್ಬ ಗುರುಗಳೇ.
ನೀವೇ ಕಡೆಯವರು.
ನಾನೇ ಕಡೆ ಗುರುಗಳೇ.
ಓಕೆ, ಜಮೀನು ತಗೊಳ್ಬೇಕಾದ್ರೆ ಯಾರ ಹೆಸರಲ್ಲಿ ತಗೊಂಡಿದ್ದು?
ಅಣ್ಣನ ಹೆಸರಲ್ಲೇ ರಿಜಿಸ್ಟರ್ ಮಾಡಿದ್ದು ಗುರುಗಳೇ.
ಓಕೆ.
ಅಣ್ಣಂಗೆ ಮದ್ವೆ ಆಗಿದೆ ಗುರುಗಳೇ, ಇಬ್ರು ಗಂಡ್ ಮಕ್ಳಿದ್ದಾರೆ.
ಹ್ಞೂ
ಈಗ ಅಂದ್ರೆ ನನ್ಗೆ ನನ್ ಭಾವನೆಯಲ್ಲಿ ಏನು ಇಲ್ಲ ಗುರುಗಳೇ, ನಾನು ನಮ್ಮ ಅಣ್ಣ ಒಟ್ಟಿಗೆ ಇರೋದು ಗುರುಗಳೇ, ಇವ್ ನಮ್ಮ ಮುಂದೆನೂ ಅಷ್ಟೇ ಒಟ್ಟಿಗೆ ಇರೋಣ ಅಂತ ಒಂದಿದು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಬಟ್ ಮನೆಯಿಂದ ತಂದೆ ತಾಯಿ ಸ್ವಲ್ಪ ಏನೋ ನಿನ್ಗೆ ಮೋಸ ಆಗ್ತಾ ಇದೆ ನೋಡು, ಒಂದ್ ಸ್ವಲ್ಪ ಯೋಚನೆ ಮಾಡು ಅಂದ್ರೆ ನಿಮ್ಮ ಅಣ್ಣ ಎಲ್ಲ ಮಾಡ್ಕೊಂಡ್ಬಿಡ್ತಾನೆ,
ಹ್ಮ್ ಹ್ಮ್ ಹ್ಮ್.
ಮುಂದೆ ನಿನ್ಗೇನ್ ಸಿಗ್ದಲೇ ಇರ್ಬೋದು, ನೋಡಿ ಯೋಚನೆ ಮಾಡಿ ಈಗ್ಲೇ ಎಲ್ಲ ಇದ್ ಮಾಡ್ಕೋ ಅಂತ ಹೇಳ್ತಾರೆ ಗುರುಗಳೇ. ನನ್ ಭಾವನೆಯಲ್ಲಿ ಆತರ ಬರಲ್ಲ ಗುರುಗಳೇ. ಈಗ ಆದ್ರೂ ಒಂದ್ ಕಡೆ ಡೌಟ್ ಅಲ್ಲಿ ಒಂದ್ ತಂದೆ ತಾಯಿ ಹೇಳಿದ್ ಮತ್ತೆ ಇವತ್ ಹೇಳ್ತಾ ಇರ್ಬೋದು, ಮುಂದೆ ನಾಳೆದ್ ಹೆಂಗೆ ಅಂತ ಗೊತ್ತಾಗಲ್ವ ಗುರುಗಳೇ.
ಹ್ಮ್. ಹ್ಮ್ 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 ಹ್ಮ್. ಬಟ್ ನಿಮಗೆ ಅಂಥದ್ದೇನಾದರೂ ಸೂಚನೆ ಸಿಗ್ತಾ ಇದೆಯಾ?
ಅದೇ ಸೂಚನೆ ಅಂತ ಏನಿಲ್ಲ ಗುರುಗಳೇ. ಎಷ್ಟೇ ನಾವ್ ಎಷ್ಟೇ ಬೈದಾಡಿದ್ರು ಎಷ್ಟೇ ಕಿತ್ತಾಡ್ಕೊಂಡ್ರು ಬೆಳಗ್ಗೆಗೆ ನಾರ್ಮಲ್ಲೇ ಗುರುಗಳೇ. ನಾನು ನಮ್ಮಣ್ಣ, ನನ್ನ ತಮ್ಮ ಅಂತ ಅವನಿಗೂ ಪ್ರೀತಿ ಇದೆ, ನನ್ಗೂ ನಮ್ಮ ಅಣ್ಣ ಅಂತ ಪ್ರೀತಿ ಹಂಗೆ ಇರ್ತದೆ ಗುರುಗಳೇ. ಅದಕ್ಕಂತೂ ಯಾವ್ದು ಕಮ್ಮಿ ಆಗ್ತಿಲ್ಲ ಗುರುಗಳೇ.
ಬಟ್ ಅವರ ಶ್ರೀಮತಿಯವರು ನಿಮ್ಮ ಜೊತೆ ಬಹಳ ಪ್ರೀತಿಯಿಂದ ಮಗನ ರೀತಿ ನೋಡ್ತಾರಾ?
ಇದಾರೆ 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 ಗುರುಗಳೇ, ಚೆನ್ನಾಗಿದ್ದಾರೆ, ಫ್ಯಾಮಿಲಿ ಚೆನ್ನಾಗಿದ್ದಾರೆ ಗುರುಗಳೇ. ಅವರು ಜೊತೆಗೆ ಎಲ್ಲ ಒಟ್ಟಿಗೆ ಇರೋದು ಗುರುಗಳೇ ಇವಾಗ.
ಸಂತೋಷ, ಸಂತೋಷ. ಬಟ್ ನಿಮ್ಮ ತಂದೆ ಈಗ ಒಂದು ಅವರು ನೀವು ನಿಮ್ಮ ಅಣ್ಣನನ್ನು ನೋಡಿರೋದಕ್ಕಿಂತ ಬಹುಶಃ ಒಂದು 3-4 ವರ್ಷ ಒಂಚೂರು ಜಾಸ್ತಿನೇ ನೋಡಿರ್ತಾರಲ್ಲಪ್ಪ.
ಹೌದು ಗುರುಗಳೇ, ನೋಡಿದ್ದಾರೆ ಗುರುಗಳೇ, ನೋಡಿದ್ದಾರೆ.
ಆಯಿತು, ಅವ್ರ ಅನುಭವಕ್ಕೆ ಯಾಕಂಗೆ ಬರ್ತಿದೆ ಅಂತ ಏನಾದರೂ ಅವ್ರಿಗೆ ಸಿಕ್ಕ ಸಾಕ್ಷಿಗಳೇನಾದರೂ ಕೇಳಬೇಕು. ಅಂದರೆ ಈಗ ಅವ್ರಂಗೆ ಹೇಳ್ತಾರೆ ಅಂದಾಗ ಯಾಕಪ್ಪ ಅಂತ ಪರ್ಸ್ನಲ್ಲಾಗಿ ಯಾವತ್ತಾದರೂ ಕೇಳಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದೀರಾ?
ಜಸ್ಟ್ ಒಂದಿನ ಕೇಳಿದ್ದೆ ಗುರುಗಳೇ, ಯಾಕೆ ಈ ತರ ಭಾವನೆ ಬರ್ತಾ ಇದಪ್ಪ ನಿನ್ಗೆ ಅಂತ ಕೇಳ್ದೆ ಗುರುಗಳೇ.
ಹ್ಮ್.
ಅವರು ಈಗ ನಿನ್ಗೂ ಮದ್ವೆ ಆಗ್ತದೆ ಕಣೋ, ಹಿಂಗೇ ಇರ್ತೀರಂತ ಹೇಳೋದಿಕ್ಕಾಗಲ್ಲ, ಮುಂದೊಂದ್ ದಿನ ನಿಮ್ಮ ಅಣ್ಣ ಏನಾರು ಅಕಸ್ಮಾತ್ ಜಗಳ ಪಗಳ ಮಾಡ್ಕೊಂಡ್ ಬಂದಾಗ ಏನ್ ಮಾಡ್ತೀಯ?
ಜಗಳ ಮಾಡಿಕೊಂಡಾಗ ಓಕೆ. ಬಟ್ ಇದು ಪಿತ್ರಾರ್ಜಿತ ಆಸ್ತಿಗೆ ಸೇರಲ್ಲ ಅಂತ.
ಇಲ್ಲ ಗುರುಗಳೇ, ಇದು ನಾವು ದುಡ್ಡು ನಾವು ತಗೊಂಡಿರೋದು ಗುರುಗಳೇ.
ಅದಕ್ಕೆ ಹೇಳಿದ್ದು. ಅದು ಯಾರ ಹೆಸರಿಗೆ, ಈಗ ತಂದೆ ತಾಯಿ ಹೆಸರಿಗೆ ಬಂದರೆ ಅದು ಬೇರೆ ಲೆಕ್ಕ.
ಹೌದು ಗುರುಗಳೇ, ಹೌದು
ಬಟ್ ಇದು ಅಣ್ಣನಿಗೆ ಅಂತ ಹೋದಾಗ, ಬಟ್ is it ನಿಮಗೆ ಈ ಕಟ್ತಾ ಇರೋ ಮನೆ ಅಥವಾ ಈಗ ಹೊಸ ಜಾಗದಲ್ಲಿ ಏನಾಗ್ತಾ ಇದೆ ಅಲ್ಲಿ ನಿಮ್ಗೆ ಆಸೆ ಇದೆಯಾ ಅಲ್ಲಿ ನನಗೂ ಏನೋ ದಾರಿ ಆಗುತ್ತೆ ಅಂತ?
ಹೌದು ಗುರುಗಳೇ, ಮಾಡಿದೀವಿ ಗುರುಗಳೇ. ಈಗ ಏನಂದ್ರೆ ಪ್ರೆಸೆಂಟ್ ಕೆಳಗಡೆ ಅಂಗಡಿ ಮಾಡ್ಕೊಂಡಿದೀವಿ.
ಹ್ಮ್.
ಫಸ್ಟ್ ಫ್ಲೋರ್ ಅಣ್ಣಂಗೆ ಅಂತ, ಸೆಕೆಂಡ್ ಫ್ಲೋರ್ ನನ್ಗೆ ಅಂತ ಮಾಡಿದೀವಿ ಗುರುಗಳೇ.
Okay okay. But ನೀವು ನಿಮ್ಮಿಬ್ಬರಲ್ಲಿ ಆ ಜಮೀನಿನ ಬಗ್ಗೆ ಸ್ಪಷ್ಟತೆ ಇದೆಯಾ ಅಣ್ಣ ತಮ್ಮಂದಿರು?
ಹೌದು ಗುರುಗಳೇ, ಇದೆ ಗುರುಗಳೇ, ಇದೆ ಇದೆ ಇದೆ. ನಾನ್ ಏನೇ ಹೇಳಿದ್ರು ನಮ್ಮ ಅಣ್ಣ ಕೇಳ್ತಾನೆ ಗುರುಗಳೇ. ಇವತ್ತು ಅಷ್ಟೇ, ಅವ್ನು ಹೇಳಿದ್ರು ನಾನ್ ಕೇಳ್ತೀನಿ, ನಾನ್ ಹೇಳಿದ್ರು ನಮ್ಮ ಅಣ್ಣ ಹಿಂಗೆ.
ಅದು ಭಾಳ ಒಳ್ಳೇದು, ಅದು ಭಾಳ ಒಳ್ಳೇದು.
ಫಸ್ಟ್ ಡೂಪ್ಲೆಕ್ಸ್ ಮಾಡೋಣ ಅಂತ ಪ್ಲಾನ್ ಹಾಕಿದ್ದು ಗುರುಗಳೇ.
ಹ್ಮ್.
ಆಮೇಲೆ ನಾನು ಒಂದಿನ ಹೇಳ್ದೆ ಗುರುಗಳೇ, ಬೇಡ ಅಣ್ಣಯ್ಯ, ಮುಂದೊಂದಿನ ಹಿಂಗ್ ಹೇಳ್ತೀವಿ ಅಂತ ಹೇಳೋದಿಕ್ಕಾಗಲ್ಲ,
ಹ್ಮ್.
ಮತ್ತೆ ನಾಳೆ ಯಾರು ಹೇಳಕ್ಕಾಗಲ್ಲ, ಅದಕ್ಕೆ ಯೋಚನೆ ಮಾಡಿ ಸೆಕೆಂಡ್ ಇಯರ್ ಡಬಲ್ ಫ್ಲೋರ್ ಮಾಡ್ಬಿಡೋಣ ಅಂತ ಹೇಳಿದ್ಕೆ ಗುರು.
ಹೌದು.
ಸರಿ ಓಕೆ ಹಂಗೆ ಮಾಡೋಣ ಅಂತ ಹೇಳಿದ್ರು ಗುರುಗಳೇ.
ಹ್ಮ್ ಹ್ಮ್.
ಈಗ ಅದೇ ಪೊಸಿಷನ್ ನಡೀತಾ ಇದೆ ಗುರುಗಳೇ.
ಓಕೆ. ಅಂದರೆ ಕಟ್ಟಬೇಕಾದ್ರೇನೆ ಭವಿಷ್ಯದಲ್ಲಿ ಇಬ್ಬರಿಗೂ ಒಂದೊಂದು ಫ್ಲೋರು ಅನ್ನೋ ಅರ್ಥದಲ್ಲಿ ನೀವು ಮಾಡ್ತಾ ಇದ್ದೀರಿ. ಬಟ್ ಕೆಳಗಲೆ ಫ್ಲೋರು ಇಬ್ಬರು ಅದೊಂದು ಕರ್ಮಭೂಮಿ.
ವರ್ಕಿಂಗ್, ಹೌದು ಗುರುಗಳೇ, ವರ್ಕಿಂಗ್ ಪ್ರೊಸೆಸ್ ಅಲ್ಲೇ ಗುರುಗಳೇ ಇಬ್ರು.
ಓಕೆ. ಅದ್ರ ಮೇಲೆ ಒಬ್ಬರಿಗೆ, ಅದ್ರ ಮೇಲೆ ಒಬ್ಬರಿಗೆ ಅಂತ.
ಹೌದು ಗುರುಗಳೇ, ಹೌದು ಗುರುಗಳೇ.
ಆಯಿತು. ಬಟ್ ತಂದೆ ತಾಯಿ ಹೇಳ್ತಿರೋದು ಈ ಜಮೀನಿನ ವಿಚಾರ ಅಥವಾ ಈ ವಿಚಾರವಾಗಿ ಮಾತ್ರನಾ, ಅಥವಾ ಒಟ್ಟಾರೆ ಜಮೀನಿನ ವಿಚಾರನ, ಅಥವಾ ಇದೊಂದು ಸೈಟಿನ ವಿಚಾರನ?
ಇದೊಂದ್ ಸೈಟಿನ ವಿಚಾರ ಮಾತ್ರ ಹೇಳ್ತಾ ಇದ್ದಾರೆ ಗುರುಗಳೇ ಇವಾಗ.
ಹ್ಮ್. ಓಕೆ ಓಕೆ ಓಕೆ, ಆಯಿತು ನೋಡಪ್ಪ. ಇಲ್ಲಿ
ಹಾ
ಒಂದು ತಂದೆ ತಾಯಿ ಏನು ಹೇಳ್ತಿದ್ದಾರೆ, ನಾನು ಅವರ ಅಭಿಪ್ರಾಯವನ್ನು ದೂರ ಇಡ್ಲಿಕ್ಕೆ ಸಾಧ್ಯ ಇಲ್ಲ, ಕಾಲ ಹಂಗಿದೆ.
ಹಾ ಗುರುಗಳೇ.
ಬಟ್ ಒಂದು ನಿಮಗೆ ಅಣ್ಣನ ಮೇಲೆ ಗೌರವ, ಅಣ್ಣನಿಗೆ ನಿಮ್ಮ ಮೇಲೆ ಪ್ರೀತಿ. ಯಾಕಂದರೆ ಅಣ್ಣ ಎರಡನೇ ತಂದೆಯ ಸಮಾನ.
ಹೌದು ಗುರುಗಳೇ, ಹೌದು.
ನಿಮ್ಮ ಮಾತಿನಲ್ಲಿ ಅಂಥ ಸಂಸ್ಕಾರ ಇದೆ. ಮತ್ತು ಎಂಥ ರಾಮ, ಲಕ್ಷ್ಮಣ, ಅರ್ಜುನ, ಯುಧಿಷ್ಠಿರ ಎಲ್ಲ ಈ ಅಣ್ಣತಮ್ಮದಿರ ಜಗಳೇನು ಜಗಳ ಬಂದಿದ್ದು ಹೌದು.
ಹೌದು ಗುರುಗಳೇ, ಹೌದು ಹೌದು.
ಬಟ್ ಜಗಳ ಬರಲಿಕ್ಕೆ ಕಾರಣಗಳು ಬೇರೆ ಇರ್ಬೋದು. ಬಟ್ ಅಂತಿಮವಾಗಿ ನಾವು ಒಂದೇ. ಅಂದರೆ ಮಾವಿನ ಮರದ ಬೇರಿನಿಂದ ಹೊರಟ ಆ ಬಡ್ಡೆ ಒಂದೇ ಇದ್ರೂ ಕೂಡ ಆನಂತರ ರೆಂಬೆ ಕೊಂಬೆಗಳು ಅನೇಕ.
ಹೌದು ಗುರುಗಳೇ, ಹೌದು ಗುರುಗಳೇ.
ಆ ರೆಂಬೆ ಕೊಂಬೆಗಳು ಜಗಳ ಆಡಬೇಕಾದ್ರೆ ಕಡೆಯಲ್ಲಿ ಅಂದ್ಕೊಳ್ತಾವಂತ, ಅಯ್ಯೋ ನಮ್ಮೆಲ್ಲರಿಗೂ ಬೇರೆ ಒಂದೇ ಅಂತ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು.
ಆಗ ಅವ್ರಿಗೂ ಒಮ್ಮತದ ಭಾವನೆ ಬಂದ್ಬಿಡದಂತೆ.
ಹೌದು ಗುರುಗಳೇ, ಹೌದು.
ಅರ್ಥಾತ್ ಜಮ್ಮು ಕಾಶ್ಮೀರದಲ್ಲಿ ಹೋರಾಟ ಮಾಡ್ತಿರೋ ಸಿಯಾಚಿನ್ ಅಥವಾ ಕಾಶ್ಮೀರ ಗಡಿಯಲ್ಲಿ ಹೋರಾಟ ಮಾಡ್ತಿರೋ ಒಬ್ಬ ಸೈನಿಕ, ಅಥವಾ ಮುಂಬೈನ ಸಮುದ್ರ ತೀರದಲ್ಲಿ ಸಮುದ್ರದ ದಡವನ್ನು ಕಾಯ್ತಿರೋ, ಅಥವಾ ಅಲ್ಲಿ ಯಾರೋ ಬರ್ಬೋದು, ಅಲ್ಲಿ ಯಾವುದೋ ಶತ್ರುಗಳ ಹಡಗು ಬರ್ಬೋದು ಅಂತ.
ಹ್ಮ್.
ಅಂದರೆ ಇವರು ಜಾಗಗಳು ಬೇರೆ ಆದರೂ ಕೂಡ ಅಂತಿಮವಾಗಿ ಅವರ ಸೇವೆ ದೇಶಕ್ಕೆ ಹೌದಲ್ಲ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು.
ಹಾಗಾಗಿ ಅರ್ಥಾತ್ ಇಲ್ಲಿ ಅಣ್ಣ ತಮ್ಮ ಜಗಳಗಳು ನಾನಾ ಇರಬಹುದು, ಬಟ್ ಅಂತಿಮವಾಗಿ ನಾವಿಬ್ಬರ ಕೆಲಸ ಒಂದೇ, ಉದ್ದೇಶಗಳು ಒಂದೇ, ದಾರಿಯೂ ಒಂದೇ, ಮತ್ತು ನಾವಿಬ್ಬರು ಸ್ವಯಂ ಅವತ್ತಿಂದ ಹಾಗೆ ಬಂದಿದ್ದೀವಿ ಅಂತ. ಬಟ್ ಇಲ್ಲಿ ಅಪ್ಪ ಅಮ್ಮನ ವಿಚಾರ ಏನಿದೆ ಅಂತ ಹೇಳ್ತೀನಿ ಕೇಳಪ್ಪ. ಇಲ್ಲಿ ಜೊತೆಯಲ್ಲಿ ಹುಟ್ಟಿರೋರಾಗಿ ನಿಮ್ಮಿಬ್ಬರಲ್ಲೂ ಒಂದು ಹೊಂದಾಣಿಕೆ ಇದೆ, ಅದು ನಿಮ್ಮಿಬ್ಬರ ಸಂಸ್ಕಾರದ ಪ್ರತೀಕ.
ಹಾ ಗುರು.
ಬರುವ ಹೆಣ್ಣು ಮಕ್ಕಳ ವಿಚಾರ ನಿಮ್ಮ ಕೈಲಿ ಇರಲ್ಲ.
ಹೌದು ಗುರು. ಹೌದು ಗುರುಗಳೇ, ಅದೇ ಹೇಳ್ತಾ ಇರ್ತಾರೆ ಗುರುಗಳೇ ಇವಾಗ. ಹೌದು.
ಈಗ ತಂದೆ ತಾಯಿ ಉದ್ದೇಶ ಅದೇ ಆಗಿದೆ, ಅದೇನು ಅರ್ಥ ಆಗದೆ ಇರೋದಲ್ಲ. ಬಟ್ ನಾನು ನಿಮ್ಮಿಂದ ಕೇಳೋಣ ಅಂತ ಅಂದ್ಕೊಂಡೆ ಅಷ್ಟೇ.
ಹೌದು ಗುರುಗಳೇ, ಹೌದು.
ಯಾಕಂದರೆ ಈ ಹೆಣ್ಣು ಈಗ ಅತ್ತಿಗೆ ಅಂತ ಏನಿದ್ದಾರೆ, ಮತ್ತು ನಿಮ್ಮ ಬದುಕಲ್ಲಿ ಬರೋ ಹೆಣ್ಣು, ಈ ಹೆಣ್ಣಿಗೆ ಹೆಣ್ಣಿಗೆ ವಿಚಾರ ಬಂದಾಗ ಗೊತ್ತಿಲ್ಲ, ನಿಮ್ಮ ಹಣೆ ಬರಹ ಚೆನ್ನಾಗಿದ್ರೆ ಅದು ಹಂಗೆ ಬರುತ್ತೆ. ಬಟ್ ಯಾವತ್ತೇ ಬಂದರೂ ಅದು ನಿಮ್ಮ ಕಾಲಕ್ಕೋ ಮಕ್ಕಳ ಕಾಲಕ್ಕೋ ಅದು ಭಾಗ ಆಗಲೇಬೇಕು, ಅದು ಹಾಗೆ ಆಗಲೇ ಚಂದ.
ಹೌದು.
ಅದು ಏನೇ ಒಟ್ಟಿಗೆ ಇರ್ತೀನಿ ಅಂತ ಹೋದರೂ ಕೂಡ ಮನುಷ್ಯನ ಬದುಕೇ ಹಾಗೆ. ಅವನು ಯಾವುದೋ ಒಂದು ವಿಚಾರದಲ್ಲಿ ಒಬ್ರಿಗಿಂತ ಒಬ್ಬರು ವಿಭಿನ್ನ. ಒಂದು ಮನೆಯಲ್ಲಿ 4 ಜನ ಇದ್ರೆ ಒಬ್ರಿಗೆ ಚಿತ್ರಾನ್ನ ಇಷ್ಟ, ಒಬ್ರಿಗೆ ಪುಳಿಯೋಗರೆ ಇಷ್ಟ, ಇನ್ನೊಬ್ರಿಗೆ ಯಾವುದೋ ಇಷ್ಟ ಇಲ್ಲ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ.
ಒಂದೇ ಮನೆಯಲ್ಲಿದ್ದರೂ ಕೂಡ ಅವರ ಅಭಿರುಚಿಗಳು ಬೇರೆ ಬೇರೆ ಇರ್ತವೆ. ಹಾಗಾಗಿ ಬರುವ ಹೆಣ್ಣು ಮಗಳಿಂದ ನಾಳೆ ದಿನ ನಿಮ್ಮ ನನ್ನ ನಡುವೆ ಅಂದರೆ ಬಹಳ ಗೌರವಾನ್ವಿತವಾಗಿ ದೂರ ಆಗೋದು ಬೇರೆ, ಒಡೆದಾಡ್ಕೊಂಡು ಚಚ್ಚಾಡ್ಕೊಂಡು ದೂರ ಆಗೋದು ಬೇರೆ.
ಹೌದು ಗುರುಗಳೇ, ಹೌದು
ನಾನು ಹೇಳ್ತೀನಿ, ದೂರ ಆಗೋದಾದ್ರೆ ಆಗ್ಬಿಡಿ, ಗೌರವಾನ್ವಿತವಾಗಿ. ಯಾಕಂದರೆ ಅದಕ್ಕೆ ನಮಗೆ ಭಾರತದ ಕ್ರಿಕೆಟ್ ಅನ್ನೋ ವಿಚಾರಕ್ಕೆ ಹೇಳ್ತಾ ಇದ್ರೆ ಯಾರು ಅಂದರೆ, ನಿಮಗೆ ಸರಿಯಾದ ಟೈಮಲ್ಲಿ ರಿಟೈರ್ಡ್ ಆಗಬೇಕು, ವಯಸ್ಸಾಗಿದೆ, ತುಂಬ ಮ್ಯಾಚ್ ಆಡ್ಬಿಟ್ಟಿದ್ದೀರಾ, ಓಕೆ ಆಯಿತು, ಇನ್ನೇನು ಇಲ್ಲ ಬಾಕಿಯಿಂದ. ಆಗಲೂ ನೀವು ಅತಿ ಆಸೆ ತೋರಿಸಿದ್ರೆ ಯಾರೋ ಒಬ್ಬರು ಬಂದು ನಿಮ್ಮನ್ನು ಇಲ್ಲ ಇವ್ರನ್ನ ಕಿತ್ತು ಎಸೀತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಅವಮಾನ ಆಗೋದ್ರ ಬದಲು ನೀವೇ ರಿಟೈರ್ಡ್ ಆಗಿಬಿಡಿ ಅಂತ.
ಹೌದು ಗುರುಗಳೇ, ಹೌದು ಹೌದು.
ಹಂಗೆ ಇಲ್ಲಿ ನಾಳೆ ದಿನ ಯಾವುದೋ ಒಂದು ಹೆಣ್ಣುಮಗಳು ಬಂದು ನಿಮ್ಮ ನಡುವೆ ಏನೋ ಗೊಂದಲ ಆಗೋದು ಬೇಡ, ಆಗ ನೀವು ಕಚ್ಚಾಡ್ಕೊಳ್ಳೋದು ಬೇಡ, ಬಟ್ ಹಂಗಾಗದೇ ಇರಲಿ.
ಹೌದು
ಬಟ್ ಆ ತಂದೆ ತಾಯಿ ಹೇಳ್ತಿರೋ ಉದ್ದೇಶ ಸರಿ ಇದೆ, ಬಟ್ ಅದರ ಅರ್ಥ ನಿಮ್ಮ ಅಣ್ಣವರು ತುಂಬ ದ್ರೋಹ ಮಾಡಿಬಿಡ್ತಾರೆ ಅಂತ ಅಲ್ಲ. ಬಟ್ ನಿಮ್ಮಿಬ್ಬರು ಅಣ್ಣ ತಮ್ಮಂದಿರ ಕೈ ಮೀರಿದ ಕೆಲವು ವಿಚಾರಗಳು ಹೆಣ್ಣು ಮಕ್ಕಳಿಂದ ಶುರುವಾಗ್ತವೆ, ಬಟ್ ನೀವು ಅದಕ್ಕೆ ಪರಿಹಾರ ನೀಡಲಿಕ್ಕೆ ಆಗಲ್ಲ.
ಹೌದು ಗುರುಗಳೇ, ಹೌದು ಹೌದು.
ಅಂಥ ಸಮಯದಲ್ಲಿ ನಿಮ್ಮ ಸಹಜವಾದ, ಈಗ ಅಲ್ಲೇನೋ ವ್ಯವಹಾರ ಅಲ್ಲದೆ ಹೋದರೂ ಅಣ್ಣ ತಮ್ಮ ಅನ್ನೋ ಸಂಬಂಧವೂ ಹಾಳಾಗದಂಗಿರಲಿ ಅನ್ನೋ ಕಾರಣಕ್ಕೆ ತಂದೆ ತಾಯಿ ಹೇಳ್ತಿದ್ದಾರೆ.
ಹಾ ಗುರು. ಹೌದು ಗುರುಗಳೇ, ಹೌದು ಹೌದು.
ಯಾಕಂದರೆ ಯಾವ ಸಮಯದಲ್ಲಿ ನಾನು ಪ್ರೀತಿಯಿಂದ ಬಿಡಿಸ್ಕೊಳ್ಬೇಕಿತ್ತು ಅದನ್ನು ಯಾವುದೋ ಕಾರಣಕ್ಕೂ ಮುಂದೂಡಿ ಅದು ಮುಂದೆ ಮನುಷ್ಯ ಈಗ ಎಲ್ಲ ಚೆನ್ನಾಗಿದ್ದಾಗ ಓಕೆನಪ್ಪ, ಬಟ್ ಹೆಂಡತಿ ಆಗಲಿ ಮಕ್ಕಳಾಗಲಿ ಅಥವಾ ಒಡ ಹುಟ್ಟಿದವರಾಗಲಿ ನೀವು ಯಾಕೋ ಅವ್ರಿಗೆ ಭಾರ ಆಗ್ತಿದ್ದೀರಾ ಅಂದಾಗ ಎಲ್ಲರೂ ಮುಖ ಸ್ವಲ್ಪ ಸಿಂಡ್ರಿಸ್ಕೊಳ್ಳುತ್ತಲ್ಲಪ್ಪ.
ಹೌದು ಗುರುಗಳೇ, ಅವ್ರದ್ದೇ ಸಮಸ್ಯೆ ಇರ್ತದೆ ಗುರುಗಳೇ. ಅಲ್ಲಿ ತಮ್ದಿರೆಲ್ಲ ಚೆನ್ನಾಗೇ ಇರ್ತೀವಿ ಗುರುಗಳೇ.
ಖಂಡಿತ ಖಂಡಿತ ಎಲ್ಲ ಚೆನ್ನಾಗಿದ್ದಾಗ ಈಗ ಆಯಿತು, ಫೈನ್, ಎಲ್ಲರೂ ಚೆನ್ನಾಗಿದ್ದೀರಾ, ಒಬ್ರಿಗೊಬ್ರು ಯಾರ ಸೇವೆ ಯಾರು ಮಾಡಬೇಕಾಗಿಲ್ಲ, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ಕೊಂಡು, ಬಟ್ ಯಾರೋ ಒಬ್ರು ಬಿದ್ದರು ಅಂದಾಗ ಅಲ್ಲಿಂದ ನಿಜವಾದ ಸಮಸ್ಯೆ.
ಹೌದು ಗುರುಗಳೇ, ಹೌದು ಹೌದು ಹೌದು.
ಹಾಗಾಗಿ ಇಲ್ಲಿ ನಿಮ್ಮ ತಂದೆಯವರು ಹೇಳ್ತಿರೋ ವಿಚಾರ ನಿಮ್ಮಿಬ್ಬರ ನಡುವೆ ವಿವಾದ ಆಗಲಿ ಅಂತ ಅಲ್ಲ, ಅಥವಾ ಆಗಬೇಕು ಅಂತಲೂ ಅಲ್ವಾ, ಆಗಿದೆ ಅಂತಲೂ ಅಲ್ಲ. ನೀವು ಒಬ್ಬ ಹೇಗೆ ರಾಮನಿಗೆ ಲಕ್ಷ್ಮಣ ಹೆಂಡತಿಯನ್ನು ಬಿಟ್ಟು ರಾಮನ ಜೊತೆನೇ ಕಾಡ್ಗೋದ, ಹಂಗೆ ನೀನು ಬ್ಯಾಚುಲರ್ ಆಗಿ ಇರುವಂತಹ ವ್ಯಕ್ತಿತ್ವ ಅಲ್ಲ, ನಿಂದು ಏನೋ ಒಂದು ಬದುಕು ಬರೋದಿದೆ.
ಇಲ್ಲ ಗುರುಗಳೇ, ಹೌದು.
ಹಾಗಾಗಿ ಸ್ವಲ್ಪ ನೀನು ಬುದ್ಧಿವಂತ ಆಗು.
ಹ್ಮ್ ಹ್ಮ್.
ನೀನು ಅಣ್ಣನ ವಿಚಾರದಲ್ಲಿ ಏನೇ ಪ್ರೀತಿಯಿಂದ ಇದ್ದರು, ಅತ್ತಿಗೆ ವಿಚಾರದಲ್ಲಿ ಏನೇ ಪ್ರೀತಿಯಿಂದ ಇದ್ದರು, ಮುಂದಾಗಬಹುದಾದ ಕೊಳ್ಪಟ್ಟಿ ಇಟ್ಕೊಂಡಾಗಬಹುದಾದ ಪರಿಹಾರಗಳಿಗಿಂತ ಈಗಲೇ ಪ್ರೀತಿಯಿಂದಲೇ ಅಣ್ಣ ಇದಿಂಗೆ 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 ಅಂತ ನೀವು ಮಾತಾಡಿಕೊಂಡು ಮುಂದುವರಿರಿ. ಬಟ್ ನನ್ನ ಪ್ರಕಾರ ಅದು ಯಾವುದು ನಿಮ್ಮ ಅಣ್ಣನ ಹೃದಯದಲ್ಲೂ ಇಲ್ಲ. ಬಟ್ ತಂದೆ ತಾಯಿಗಳು ನಿನ್ನ ಅಣ್ಣನಿಗೆ ಒಂದು ಅಂದರೆ ಎರಡು ಕಣ್ಣು ನನಗೆ ಒಂದೇ ರೀತಿ, ಎರಡು ಮಕ್ಕಳು ನನಗೆ ಒಂದೇ ರೀತಿ ಅಂತ ನೋಡಿರೋದ್ರಿಂದ ಆ ವೆಬ್ಸೈಟಲ್ಲಿ ಹೆಸರು ರಿಜಿಸ್ಟರ್ ಆಗಿರೋ ಸೈಟು.
ಇಲ್ಲ. ಹೌದು ಗುರು. ಅಂದ್ರೆ ನಾವು ಹುಡ್ತಾಗ ಸುಮಾರು ಒಂದ್ 12 ವರ್ಷ ಆಯ್ತು ಗುರುಗಳೇ ನಾವು ಫೀಲ್ಡಿಗೆ ಬಂದು ಈ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿ. 12 ವರ್ಷದಿಂದ ನಾವು ಒಂದೇ ಕಡೆ ಕಲ್ತಿದ್ದು ಗುರುಗಳೇ, ಒಂದೇ ಕಡೆ ಇದ್ದಿದ್ದು, ಒಂದೇ ಝೀರೋ ಇಂದ ನಾವು ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಅಥವಾ ಮುಂದಿರೋದು ಗುರುಗಳೇ.
ಖಂಡಿತ ಖಂಡಿತ. ಇಲ್ಲಿ ನನ್ನ ಶಕ್ತಿಯಿಂದ
ಹಂಗಾಗಿ ಗುರುಗಳೇ, ನಮ್ಮ ಅಣ್ಣನ ಭಾವನೆ ನನ್ಗೆ ಗೊತ್ತು ಗುರುಗಳೇ, ಅವ್ನ್ಗೆ ಯಾವ ತರ ಇರ್ಬೇಕು, ಯಾವ ತರ ಯಾವ ಟೈಮಲ್ಲಿ ಇರ್ಬೇಕು, ಆ ತರ ಎಲ್ಲ ನನ್ಗೆ ಅರ್ಥ ಮಾಡ್ಕೊಂಡಿದ್ದೀವಿ ಗುರುಗಳೇ. ನನ್ ಬಗ್ಗೆನೂ ಅವ್ನು ಅರ್ಥ ಮಾಡ್ಕೊಂಡಿದ್ದಾನೆ ಗುರುಗಳೇ.
ಬಟ್ ನನ್ನದೊಂದು ಸಲಹೆ ಇದೆ. ನಿಮ್ಮ ಪ್ರೀತಿ ಬಾಂಧವ್ಯ ಸಾಮರಸ್ಯ, ಅದಕ್ಕೆ ನನ್ನ ಯಾವ ಸಲಹೆಯೂ ಇಲ್ಲ. ಬಟ್ ಒಬ್ಬ ಸಂಸಾರಿಯಾಗಿ ಇರುವುದರಿಂದ ನಿಮ್ಮದೇ ಆದ ಜೀವನದ ಲೆಕ್ಕಪತ್ರವನ್ನು ಶುರು ಮಾಡುವ ಸಮಯ ಅದು.
ಹೌದು. ಹೌದು ಗುರುಗಳೇ, ಹೌದು ಗುರುಗಳೇ.
ಅರ್ಥ ಆಯ್ತಾ? ಅದು ಅಣ್ಣನ ಮೇಲಿನ ಅಪನಂಬಿಕೆ ಅಂತ ಅರ್ಥ ಅಲ್ಲ.
ಹೌದು ಗುರುಗಳೇ.
ಕಾಡಲ್ಲಿ ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ದೀರಾ, ಬಟ್ ಯಾವುದೋ ಪರಿಸ್ಥಿತಿ ಬೇರೆ ಬೇರೆ ಆಗ್ಬಿಟ್ರಿ, ದಾರಿ ಗೊತ್ತಾಗ್ತಿಲ್ಲ ಅಂದಾಗ ಅಯ್ಯೋ ನಾನು ಅಣ್ಣನ ನಂಬ್ಕೊಂಡು ಬಂದಿದ್ದೆ, ಇದೇನಪ್ಪ ದಾರಿನೇ ಗೊತ್ತಾಗ್ತಿಲ್ಲ ಅನ್ನೋದು ಬೇಡ.
ಹೌದು.
ನಾಳೆ ದಿನ
ಹೌದು ಗುರುಗಳೇ, ಹೌದು ಹೌದು ಹೌದು.
ಒಟ್ಟಿಗೆ ಹೋಗ್ಬೇಕಾದ್ರೂ ಪ್ರೀತಿ ಇರಬೇಕು, ಬೇರೆ ಆದಾಗ ಒಬ್ಬನೇ ನಡೆಯೋ ಛಲ ಇರಬೇಕು. ಅದಕ್ಕೆ ನಾಳೆ ನಿಂದು ಒಂದು ಬದುಕು ಅಂತ ಆಗೋದ್ರಿಂದ ಒಂದಷ್ಟು ಪ್ರೇಮ ಪ್ರೀತಿ ಉಣ್ಣೋದು ತಿನ್ನೋದೆಲ್ಲ ಫೈನ್, ಬಟ್ ಬದುಕು ಬೇರೆ ಅಂತ ನೀನು ಯಾವಾಗಲೂ ನಿನ್ನ ಮನಸ್ಸಲ್ಲಿ ಇರಬೇಕದು.
ಹಾ ಹಾ ಹೌದು ಗುರುಗಳೇ, ಹೌದು, ಓಕೆ ಗುರುಗಳೇ, ಹೌದು.
ಯಾಕಂದರೆ ಮೂರನೇವ್ರ ಕಾರಣಕ್ಕಾಗಿ ಏನೇನೋ ನಡೆದು ಹೋಗ್ತವೆ.
ಹೌದು ಗುರುಗಳೇ, ಹೌದು.
ಸೊ ಅಣ್ಣನ ವಿಚಾರದಲ್ಲಿ ಯಾವುದೇ ಅನುಮಾನ ಬೇಡ. ನಿಮಗೆ ತಂದೆ ತಾಯಿ ಹಂಗೆ ಅಂದಿದ್ರಿಂದ ಅವರು ಏನೋ ಈ ಥರ ಹಂಗಂದ್ಬಿಟ್ರಲ್ಲ ಅನ್ಬೇಡ.
ಇಲ್ಲ.
ಅವರು ಎರಡು ಮಕ್ಕಳನ್ನ ಸಮನಾಗಿ ನೋಡೋದ್ರಿಂದಲೇ ಅವ್ರ ಹೃದಯದಲ್ಲಿ ಅದು ಬಂದಿದೆ. ಬರೀ ನಿಮ್ಮ ಅಣ್ಣಂಗೆ ಸಹಾಯ ಮಾಡಂಗಿದ್ದಿದ್ರೆ ನಿಮಗೆ ಮೋಸ ಮಾಡ್ಬೋದಿತ್ತು.
ಹೌದು ಗುರುಗಳೇ, ಹೌದು ಗುರುಗಳೇ.
ಹಾಗಾಗಿ ನಿಮ್ಮ ಬದುಕು ಆಗಬೇಕು, ನಿಮ್ಮ ಬದುಕು ಒಂದು ಕಡೆ ನೆಲೆ ನಿಲ್ಲಬೇಕು ಅನ್ನೋ ಭಾವನೆಯಿಂದ ಹೇಳಿದ್ದಾರೆ. ಸೊ ಈಗಾಗಲೇ ಮನೆ ಕಟ್ಟಬೇಕಾದ್ರೆ ಒಂದು ಕ್ಲಾರಿಟಿಯಲ್ಲಿ ಕಟ್ತಾ ಇದ್ದೀರಾ.
ಹೌದು
ಸೊ ಅದಾಗ ಅಲ್ಲಿ ಸಮಸ್ಯೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಲೆಕ್ಕಪತ್ರದ ವಿಚಾರ ಅಥವಾ ಪತ್ರದ ಹೆಸರು ವಿಚಾರಕ್ಕೆ ಬಂದಾಗ ನೀವೇನು ಮಾತುಕತೆ ನಡೆಸ್ಕೊಳ್ತೀರಾ, ಅದು ನೀವು ಕೇಳಿ ಮಾಡಿಸ್ಕೊಳ್ಳೋದಲ್ಲ, ಇಬ್ಬರು ತಲೆಯಲ್ಲೂ ಬಂದು ಇಬ್ಬರು ಒಮ್ಮತವಾಗಿ ಮಾಡ್ಕೊಳ್ಬೇಕಿರೋದು ಅದು.
ಹೌದು ಗುರುಗಳೇ. ಹೌದು ಗುರುಗಳೇ, ಓಕೆ ಗುರುಗಳೇ.
ಅಥವಾ ಓಕೆ ಇಲ್ಲಿ ಸಲಹೆ ಪಡೆದಾದ್ಮೇಲೆ ಹೌದು ನಾನು ಮಾಡಿಸ್ಕೊಬೇಕು ಅಂತ ನೀವು ಕೇಳೋದಲ್ಲ, ಅದನಿಂದಲೇ ಬಂದುಬಿಟ್ರೆ ಹೌದಪ್ಪ ನೋಡಪ್ಪ ಇದು ಆಯಿತು, ಮಾತು ಮಾತಲ್ಲಿ ನಿಲ್ಲೋ ವಿಚಾರಗಳಲ್ಲಿ. ಯಾಕಂದರೆ ಲೆಕ್ಕ ವ್ಯವಹಾರ ಇದೆಲ್ಲ ನಾಲಿಗೆಗೆ ನಿಲ್ಲೋದಲ್ಲ, ಇದು ಪತ್ರದಲ್ಲಿರಬೇಕು.
ಹೌದು ಗುರುಗಳೇ, ಪೇಪರ್ಸ್ ಅನ್ನೋದು ಗುರುಗಳೇ.
ಯಾಕಂದರೆ ಇವತ್ತಿಗೆ ನಾಲಿಗೆಯಲ್ಲಿ ನಿಲ್ಲೋ ಕಾಲ ಹೊರಟೋಯ್ತು.
ಹೌದು ಗುರುಗಳೇ, ಹೌದು ಹೌದು.
ಇವತ್ತು ಹ್ಞೂ ಅಂದಿದ್ದವರು ನಾಳೆ ಇಲ್ಲ ಅಂದ್ಬಿಡ್ತಾರೆ, ನಾನು ಹಂಗೆ ಅಂದೇ ಇಲ್ಲ, ಕೊಟ್ಟು ಮಾತೇ ಕೊಟ್ಟಿಲ್ಲ ಅಂದ್ಬಿಡ್ತಾರೆ.
ಇಲ್ಲ. ಹೌದು ಗುರುಗಳೇ, ಹೌದು ಗುರುಗಳೇ.
ಪತ್ರ ಏನು ಹೇಳುತ್ತೆ ಅದು ಸತ್ಯ ಆಗ್ಬಿಡುತ್ತಲ್ಲ.
ಹೌದು ಗುರುಗಳೇ, ಪೇಪರ್ ಇವಾಗೆಲ್ಲ ಮೂಲ ಕಾರಣ ಗುರುಗಳೇ.
ಸತ್ಯ ಸತ್ಯ. ಯಾಕಂದರೆ ಅದೇ ಸಾಕ್ಷಿಯಾಗಿ ನಿಲ್ಲುವುದೇ ಹೊರತು ಮಾತುಗಳು ಗಾಳಿ ಮಾತಾಗಿ ನಿಂತುಕೊಳ್ತವೆ ಹೊರತು ಇವತ್ತು ಮಾತಿಗೆ ನಿಲ್ಲೋ ಕಾಲಗಳಿಲ್ಲ.
ಹೌದು.
ನಾಲಿಗೆ ಎಲ್ಲ ಎಕಡ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಗುರುಗಳೇ, ಹೌದು ಹೌದು ಹೌದು.
ಹಾಗಿರೋದ್ರಿಂದ ನೀವು ಆ ವಿಚಾರದಲ್ಲಿ ಇದೆಲ್ಲ ಮನೆ ಕಟ್ಟಿ ವ್ಯವಹಾರ ಎಲ್ಲ ಆದಮೇಲೆ, ಬಟ್ ನಾನು ಹೇಳೋದು ತೀರಾ ಸುಮ್ಮನೆ ಎಲ್ಲ ಮೋಸ ಆಗೇ ಬಿಡ್ತು ಅಂದ್ಕೊಳ್ಳಿ, ನಿಮಗೆ ನೀವು ಚೆನ್ನಾಗಿರೋಣ ಅಂತ ಹೇಳಿ ಒಂದು ಕಡೆ ಹೋಗಿ ಬದುಕೋ ಶಕ್ತಿ ಅಂತೂ ನಿಮಗಿದೆ ಅಲ್ವಾ?
ಇದೆ ಗುರುಗಳೇ, ಇದೆ ಗುರುಗಳೇ, ಇದೆ ಗುರುಗಳೇ.
ಅಷ್ಟೇ ಅಷ್ಟೇ. ಅಂದರೆ ಹಂಗಾಗೋದು ಬೇಡ. ಬಟ್ ನಾನು ಹೇಳೋದು ಇಂಥದ್ದೇನೋ ಒಂದು ಸೈಟು ನಷ್ಟ ಆಯಿತು ಅನ್ನೋ ಕಾರಣಕ್ಕೆ ಬದುಕನ್ನು ತ್ಯಾಗ ಮಾಡುವಷ್ಟು ದಡ್ಡರು ಖಂಡಿತ ಅಲ್ಲ.
ಹಾ ಹಾ.
ನಿಮ್ಮ ಮಾತಲ್ಲಿ ದೊಡ್ಡ ಸಂಸ್ಕಾರ ಇದೆ, ಕೈಯಲ್ಲಿ ಕಸಬಿದೆ, ಎಲ್ಲಿ ಬೇಕಾದರೂ ನಾನು ಬದುಕ್ತೀನಿ ಅನ್ನೋ ಧೈರ್ಯ ಇದೆ ಅಲ್ವಾ?
ಹೌದು. ಮಾಡ್ತೀನಿ ಗುರುಗಳೇ, ಜೀವನ ಮಾಡ್ತೀವಿ ಗುರುಗಳೇ. ಹೌದು ಗುರುಗಳೇ.
ಹಂಗಿರ್ಬೇಕಾದ್ರೆ ಇಂಥದ್ದು ಏನೂ ಆಗಲ್ಲ. ಬಟ್ ತಂದೆ ತಾಯಿ ಎಚ್ಚರಿಸಿದ್ದಾರೆ ಅಂದರೆ ಇದು ಒಂದು ವಿಚಾರದಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಚಾರದಲ್ಲೂ ಸ್ವಲ್ಪ ಸ್ವತಂತ್ರವಾಗಿ ಆಲೋಚನೆ ಮಾಡೋದನ್ನು ಕಲೀರಿ ಅಂತ ಅದೊಂದು ಸಂದೇಶ ಅಷ್ಟೆ.
ಹೌದು ಗುರುಗಳೇ, ಹೌದು. ಅಂದ್ರೆ ಕೆಲವೊಂದ್ ಜನಕ್ಕೆ ನಮ್ನ ಅಣ್ಣ ತಮ್ಮದಿರ್ತಾರ, ಜೊತೆಗೆ ಇದ್ಬಿಟ್ಟಾರಲ್ಲ ಅಂತ ಸ್ವಲ್ಪ ಸಹಿಸಕ್ ಆಗದವರು ಆತರ ನಮ್ಮಪ್ಪ ನಮ್ಗೆ ಸ್ವಲ್ಪ ತಲೆಗೆ ಹಾಕ್ತಾರೆ ಗುರುಗಳೇ.
ಅಣ್ಣ ಆಯಿತು, ಇರಲಿ, ಅವ್ರಿಗೆ ಹೇಳಿರೋದು ಒಳ್ಳೇದಕ್ಕೆ ಅಂದ್ಕೊಳ್ಳಪ್ಪ. ಈಗ ನಾನು ಅವ್ರ ಮಾತನ್ನು ಸಮ್ಮತಿಸ್ತಾ ಇದ್ದೀನಿ, ನಾನಿಲ್ಲ ಅಂತಿಲ್ಲ.
ಹೌದು ಗುರುಗಳೇ, ಹೌದು.
ಹೌದು ಗುರುಗಳೇ.
ಆಯಿತು, ಅವ್ರದ್ದೊಂದು ಸಂಸಾರ ಆಗಿದೆಯಲ್ಲ, ಅತ್ತಿಗೆ ಮಕ್ಕಳು ಅಥವಾ ಅಣ್ಣನ ಮಕ್ಕಳು, ಅಣ್ಣ, ಓಕೆ ಫೈನ್.
ಹೌದು ಗುರುಗಳೇ.
ನೀವು ನಾಳೆ ದಿನ ಒಂದು ಸಂಸಾರ ಕಟ್ಟಿಕೊಳ್ಳೋರಾಗಿರೋದ್ರಿಂದ ಅಣ್ಣನನ್ನು ತಂದೆಯ ಸ್ಥಾನದಲ್ಲಿಟ್ಟು ಪೂರ್ಣ ನಂಬಿಕೆ ಇಡಪ್ಪ, ಪೂರ್ಣ ನಂಬಿಕೆ ಇಡು. ಅದನ್ನು ಇಡೋದು ನಮ್ಮ ಮೇಲಿದೆ, ಉಳಿಸ್ಕೊಳ್ಳೋದು ಬಿಡೋದು ಅದು ನಿಮ್ಮ ಕೈಲಿಲ್ಲ.
ಇಟ್ಟಿದ್ದೀನಿ ಗುರುಗಳೇ. ಹೌದು ಗುರುಗಳೇ, ಇಟ್ಟಿದ್ದೀನಿ ಗುರುಗಳೇ ನಾನು.
ಬಟ್ ಆ ಮಹಾನುಭಾವ ಅದನ್ನು ಉಳಿಸ್ಕೊಳ್ತಾರೆ. ನಾನು ಭರವಸೆ ನೀಡ್ತೀನಿ, ಆ ಮಹಾನುಭಾವ ಅದನ್ನು ಉಳಿಸ್ಕೊಳ್ತಾರೆ.
ಹೌದು
ಇವನ್ ನಿನಗೆ ತೊಂದರೆ, ನಿನಗೆ ಅನ್ಯಾಯ ಮಾಡುವ ಮಾತು ಯಾರೋ ಹೊರಗಡೆಯವರಿಂದ ಬಂದರೆ ನಿನ್ನ ಅಣ್ಣ ಅವರನ್ನು ಬಿಡ್ತಾನೆ ಹೊರತು ನಿಮ್ಮನ್ನು ಬಿಡಲ್ಲ.
ಹೌದು ಗುರುಗಳೇ, ಹೌದು ಗುರುಗಳೇ.
ಆ ಭರವಸೆ ಇಟ್ಕೊಳ್ಳಿ. ಆ್ಯಂಡ್ ನಿಮ್ಮ ಮನೆ ಅವಶ್ಯವಾಗಿ ಅದು ಕೇವಲ ಕಲ್ಲಿನಲ್ಲಿ ಅಥವಾ ಕೇವಲ ತಾಮ್ರದಲ್ಲಿ ದೇವರನ್ನು ಮಾಡೋದಲ್ಲ, ನಿಮ್ಮ ಹೃದಯದಲ್ಲಿ ದೇವರಿದ್ದಾಗ ಮಾತ್ರ ಅದು ಅಲ್ಲಿ ಮೂಡಿ ಬರ್ಲಿಕ್ಕೆ ಸಾಧ್ಯ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು.
ಅಂಥ ಪವಿತ್ರವಾದ ವೃತ್ತಿ ಮಾಡ್ತಿದ್ದೀರಿ. ನನಗಂತೂ ಭಾಳ ಸಂತೋಷ. ನಿಮ್ಮ ಅಣ್ಣ ಅವ್ರ ಬಗ್ಗೆ ನೀವು ಆಡಿದ ಮಾತು ಆ್ಯಂಡ್ ಅವ್ರ ಬಗ್ಗೆ ನಿಮಗಿರೋ ನಂಬಿಕೆ, ಮತ್ತು ಏನೇ ಜಗಳ ಆದರೂ what ever it is, ಅಭಿಪ್ರಾಯಗಳಲ್ಲಿ ಭಿನ್ನಾಭಿಪ್ರಾಯ ಇದ್ದರೂ ಬಟ್ ಸಂಬಂಧ, ಮನುಷ್ಯತ್ವ ಅಥವಾ ನಾವು ಒಡ ಹುಟ್ಟಿದವರು ಅಂತ ಬಂದಾಗ ನಿಮ್ಮ ನಡುವೆ ಎಷ್ಟು ಸೇತುವೆ ಗಟ್ಟಿಯಾಗಿರುತ್ತೋ ಅದ್ರ ಮೇಲೆ ಓಡಾಡೋರು ಸೇತುವೆಯನ್ನು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ.
ಹೌದು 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 ಗುರು. ಅಂದ್ರೆ ಒಂದು ಛಲ ಗುರುಗಳೇ, ಅಣ್ಣ ತಮ್ಮಿಂದಿರು ಅಂದ್ರೆ ಈ ತರ ಬದುಕ್ಬೇಕು ಅಂತ ಒಂದ್ ಛಲ ಇದೆ ಗುರುಗಳೇ ನನ್ಗೆ.
ಅದ್ಭುತ ಅದ್ಭುತ. ನೀವು ಶುರುನಲ್ಲಿ ಹಂಗೆ ಹೇಳಿದಾಗ ನನಗನ್ನಿಸ್ತು, ಒಬ್ಬ ಪರವಾಗಿಲ್ವೇ ಅಂತ ಅನ್ನಿಸ್ತು.
ಅದಕ್ಕೋಸ್ಕರನೇ ಹತ್ತದಿಂದ ಏನೇ ಕಷ್ಟ ಬಂದ್ರು ನಾವ್ ಅಣ್ಣ ತಮ್ಮಂದಿರು ಒಬ್ರಿಗೊಬ್ರು ಬಿಟ್ಕೊಡಲ್ಲ ಗುರುಗಳೇ. ಅವ್ನ್ ಏನೇ ಮಾಡಿದ್ರು ಏನೇ ಕಿತ್ತಾಡ್ಕೊಂಡು ಸಮಸ್ಯೆ ಬರ್ತಾ ಇರ್ತಾವ ಗುರುಗಳೇ, ಬಟ್ ಬಂದ್ರು ಆ ಕ್ಷಣಕ್ಕೆ ಅಷ್ಟೇ ಗುರುಗಳೇ.
ದಯವಿಟ್ಟು
ನಾಳೆ ಬೆಳಗ್ಗೆ ತಿರ್ಗಾ ಮತ್ತೆ ನಾನು ನಮ್ಮಣ್ಣ ನನ್ ತಮ್ಮ ಅಂತ ಗುರುಗಳೇ ಅಷ್ಟೇ.
ಸತ್ಯ ಸತ್ಯ ಸತ್ಯ. ಅದು ಯಾವಾಗಲೂ ಅಷ್ಟೇ. ಇಲ್ಲಿ ಯಾವುದೇ ಸಂಬಂಧ ಆಗಲಿ, ಅದು ರಾಜಕಾರಣ ಆಗಲಿ, ಕ್ರೀಡೆ ಆಗಲಿ, ಸಾಂಸ್ಕೃತಿಕ ಲೋಕ ಆಗಲಿ, ಶೈಕ್ಷಣಿಕ ಲೋಕ ಆಗಲಿ, ಅಥವಾ ಕಲೆಯ ವಿಚಾರ ಆಗಲಿ, ಎಲ್ಲೋ ಒಂದು ಕಡೆ ಬಿರುಕು ಬರಬೇಕು ಅಂದರೆ ಮೂರನೆಯವರ ಇನ್ವಾಲ್ವ್ಮೆಂಟ್ ಅಥವಾ ಮೂರನೆಯವರ ಮಾತುಗಳಿಂದ ಮಾತ್ರ ಸಾಧ್ಯ ಆಗಿರುತ್ತೆ ಅದು.
ಹೌದು ಹೌದು ಗುರುಗಳೇ, ಹೌದು ಹೌದು
ಈಗ ನೀವು ಹೇಳಿದ ಅರ್ಥ ಏನು ಅಂತ ಇವ್ರು ತಾಳ್ಮೆಯಿಂದ ಕೇಳಿಸ್ಕೊಳ್ಳೋ ಶಕ್ತಿ ಇರಬೇಕು, ಇವ್ರು ಹೇಳಿದ್ದೇನು ಅಂತ ನೀವು ಕೇಳಿಸ್ಕೊಳ್ಳೋ. ಅಂದರೆ ತಾಳ್ಮೆ ಎಲ್ಲಿರುವುದಿಲ್ಲವೋ, ಎಲ್ಲಿ ಕೇವಲ ಮೇಲಿನ ಅರ್ಥ ಮಾತ್ರ ನೀವು ಗ್ರಹಿಸ್ತೀರೋ ಅವಾಗ ಭಿನ್ನಾಭಿಪ್ರಾಯ ಸಹಜವಾಗಿ ಬರ್ತವೆ.
ಹೌದು ಗುರುಗಳೇ.
ಅವ್ರು ಯಾಕೆ ಹೇಳಿದ್ರು?
ಯಾವ್ದು ಚಿಕ್ಕ ಪುಟ್ಟ ವಿಚಾರ ಆದ್ರೂ ಅಷ್ಟೇ ಗುರುಗಳೇ, ಈಗೆಲ್ಲ ಹೋಗೋದಿಕ್ಕಾಗ್ಲಿ ಏನೋ ಚಿಕ್ಕದು ಒಂದ್ ತಗೊಂಬರಕಾದ್ರೂ ತಮ್ಮ ಹಿಂಗ್ ಮಾಡ್ತಾ ಇದೀನಿ ತಗೊಂಬರ್ಲಾ ಏನ್ ಮಾಡ್ಲಿ ಕೇಳ್ತಾನೆ ಗುರುಗಳೇ.
ಸತ್ಯ. ಅದು ಆ ಪಾರದರ್ಶಕತೆ ಇರಬೇಕು ಬದುಕಲ್ಲಿ.
ಅದು ಹೌದು ಹೌದು ಗುರುಗಳೇ, ಹೌದು
ನಿಮಗೆ ಗೊತ್ತಿಲ್ಲದಂಗೆ ಏನು ಅವರೇನೋ ಮಾಡೋದು, ಅವ್ರಿಗೆ ಗೊತ್ತಿಲ್ಲದಂಗೆ ನೀವೇನೋ ಮಾಡೋದು, ಅದು ಮುಂದೊಂದು ದಿವಸ ಬೆಳೆದು ಯಾವ ಮಟ್ಟಿಗೆ ಆಗುತ್ತೆ ಅಂದರೆ ನಿಮ್ಮಿಬ್ಬರ ಮಧ್ಯೆ ಅದು ಗೋಡೆಯಾಗಿ ನಿಂತ್ಕೊಂಡ್ಬಿಡುತ್ತೆ. ನಿಮ್ಮಿಬ್ಬರನ್ನ ಒಂದಾಗ್ಲಿಕ್ಕೆ ಅದು ಬಿಡೋದೇ ಇಲ್ಲ.
ಹೌದು ಗುರುಗಳೇ, ಹೌದು ಗುರುಗಳೇ.
ಸೊ ಹೊಸ ಜಾಗ ಮಾಡ್ತಾ ಇದ್ದೀರಿ, ಸ್ವಯಂ ಶ್ರಮದಿಂದ ಕಟ್ಟುತ್ತಾ ಇದ್ದೀರಿ. ನಿಮ್ಮ ಪಾಲಿಗೆ ಅದು ಬೃಂದಾವನವಾಗಲಿ, ಅದು ನಿಮ್ಮ ಪಾಲಿಗೆ ಅಯೋಧ್ಯೆ ಆಗಲಿ, ಅದು ನಿಮ್ಮ ಪಾಲಿಗೆ ದಿವ್ಯ ಕ್ಷೇತ್ರವಾಗಲಿ, ಎಲ್ಲವನ್ನು ನೀಡುವ ಕಾಮಧೇನುವಿನಂತೆ ನಿಮ್ಮ ಬದುಕನ್ನು ಬಂಗಾರವಾಗಿಸಲಿ. ನನ್ನ ಹಾರೈಕೆ, ನೀವಿಬ್ಬರೂ ಹೀಗೇ ಇರಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡಿಕೊಳ್ಬೇಕು. ಆ್ಯಂಡ್ ಅನೇಕ, ಯಾಕಂದರೆ ನೋಡಿ, ಧರ್ಮ ಪ್ರಚಾರ ಮಾಡೋ ಕೆಲಸ ನಮಗೆ ಭಗವಂತ ಅಷ್ಟೋ ಇಷ್ಟೋ ಕೊಟ್ಟಿದ್ದು. ಬಟ್ ನಾವು ಈ, ಯಾಕಂದರೆ ದೇವರುಗಳು ಅಥವಾ ಸಂಸ್ಕಾರ ಅಥವಾ ದೇವತೆಗಳ ಅವುಗಳನ್ನು ಕೆತ್ತನೆ ಮಾಡುವುದರ ಜೊತೆಗೆ ನಿಮ್ಗೆ ಅಂಥದ್ದೊಂದು ಹಾಲಿನಂಥ ವ್ಯಕ್ತಿತ್ವ ಇದ್ದರೆ ಮಾತ್ರ ನಿಮಗೆ ಅದು ಬರೋಕ್ಕೆ ಸಾಧ್ಯ.
ಹೌದು ಗುರುಗಳೇ. ಹೌದು ಗುರುಗಳೇ, ಹೌದು ಗುರುಗಳೇ.
ಈಗ
ಈಗ ಹಂಗೆ ಎದ್ ಗುರುಗಳೇ, ನಾವೆಲ್ಲ ಕಲ್ತಿದ್ದೆಲ್ಲ ಕಲಿಬೇಕಾದ್ರೆ ಆಲ್ಮೋಸ್ಟ್ ನಾವು 40-50 ಜನ ಕಲ್ತ್ರು ಗುರುಗಳೇ. ಬಟ್ ಅದು ಕಾಲಕ್ರಮೇಣ ಉಳ್ಸ್ಕೊ ಬರಕ್ಕಾಗೋದು ಕೇವಲ 2 ಜನ 3 ಜನ ಅಷ್ಟೇ ಗುರುಗಳೇ. ಇನ್ ಎಷ್ಟೋ ಜನನ್ನ ಎಲ್ಲ ಬಿಟ್ಬಿಡ್ತಾರೆ ಗುರುಗಳೇ.
<laughs> ಅದಕ್ಕೊಂದು ದೊಡ್ಡ ತ್ಯಾಗ ಬೇಕಲ್ಲಪ್ಪ.
ಹೌದು ಗುರುಗಳೇ, ಹೌದು ಗುರುಗಳೇ.
ತ್ಯಾಗ ಇಲ್ಲದೆ ಈಗ ನಮಗೆ ಪಟ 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 ಪಟನ ಭಗವಂತ ಒಳಗಿನಿಂದ ನುಡಿಸ್ಬೇಕಂದ್ರೆ ನಮಗೆ ಅದೊಂದೇನೋ ಒಂದು, ನಾವು ಹೊರಗಡೆನ ಒಂದಷ್ಟು ಲೌಕಿಕವಾದ ಆಸೆ ಆಕಾಂಕ್ಷೆಗಳನ್ನ ಬಿಟ್ಟಿರಬೇಕು.
ಹೌದು ಗುರುಗಳೇ, ಹೌದು ಗುರುಗಳೇ.
ಇಲ್ಲಾಂದ್ರೆ ಅಲೌಕಿಕವಾದ ವಿಚಾರಗಳನ್ನು ಹರಳೋರ್ದಂತ ಮಾತಾಡ್ಲಿಕ್ಕೆ ಕಷ್ಟವಾಗುತ್ತೆ. ನೀವಂಗೆ
ದುಡ್ಡಿನ ಮೇಲೆ ಅಂತ ಆಸೆನೇ ಇಲ್ಲ ಗುರುಗಳೇ ನಮ್ಗೆ. ಮಾಡಕ್ಕೆ ಅಂತ ಒಳ್ಳೆ ಕೆಲ್ಸ ಇದೆ ನಮ್ಗೆ. ಕೆಲ್ಸ ಮಾಡ್ಕೊಟ್ಟಾದ್ಮೇಲೆ ನಾವ್ ಮಾಡೋ ಕೆಲ್ಸಕ್ಕೆ ಪೂಜೆ ಮಾಡ್ತಾರಲ್ಲ ಗುರುಗಳೇ, ಅವಾಗ ಇದ್ದಿದ್ದು ಮನ್ಸು ನಮ್ಗೆ ಜೀವನ ಸಾರ್ಥಕ ಅನ್ಸುತ್ತೆ ಗುರುಗಳೇ ಅದನ್ನ ನೋಡಿ.
<laughs> ಸತ್ಯ ಸತ್ಯ ಸತ್ಯ. ಈಗ ತಿರುಪತಿಯಲ್ಲಿರೋ ವಿಗ್ರಹ, ಅಯೋಧ್ಯೆಯಲ್ಲಿರೋ ವಿಗ್ರಹ ಅಥವಾ ಪದ್ಮನಾಭ ಸ್ವಾಮಿ ದೇವಾಲಯ, ತೀರ್ಥಕ್ಷೇತ್ರಗಳಲ್ಲಿರೋ ವಿಗ್ರಹ ಬಹುಶಃ ಕೆತ್ತಿದ ಯಾವ ಮನುಷ್ಯನಿರ್ತಾನೆ ಅವನು ವೈಕುಂಠದಲ್ಲೋ ಕೈಲಾಸದಲ್ಲೋ ಶಿವನ ಪಕ್ಕ ವಿಷ್ಣುವಿನ ಪಕ್ಕ ಒಂದು ಚೇರ್ ಹಾಕಿ ಕುಣಿಸಿರ್ತಾರೆ ಅನ್ಸುತ್ತೆ.
ಹೌದು ಹೌದು ಗುರು, ಹೌದು ಗುರು.
<laughs> ಅಷ್ಟು ಅಂದ್ರೆ ಎಲ್ಲ ಕೈ ಮುಗೀತಾರಲ್ಲ, ಅದೆಂಥ ದೊಡ್ಡ ಪುಣ್ಯ ಅದು.
ಹೌದು ಹೌದು ಗುರುಗಳೇ, ಅದು ಎಷ್ಟು ಲಕ್ಷ ಎಷ್ಟು ಕೋಟಿ ಕೊಟ್ರು ಸಿಗಲ್ಲ ಗುರುಗಳೇ ಅದು.
ಖಂಡಿತ ಸಿಗಲ್ಲ. ದೇವಸ್ಥಾನ ಯಾರು ಬೇಕಾದ್ರೂ ಕಟ್ಟಿಸಬಹುದು, ಆದ್ರೆ ಅಲ್ಲಿರೋ ವಿಗ್ರಹವನ್ನ ಕೆತ್ತನೆ ಮಾಡುವ ಭಾಗ್ಯ ಅದು ನಿಮಗೆ ಹುಡುಕೊಂಡು ಬರಬೇಕು ಅಂದರೆ, ಅಥವಾ ಮಹಾತ್ಮರ ಅಥವಾ ದೇವಾನುದೇವತೆಗಳ ಇವರ ಮುಖಪುಟವನ್ನು ಅಥವಾ ಅವರ ಮುಖವನ್ನು ನೀವು ಹಾಗೇ ತೋರಿಸಿ, ಅದೇ ಹೇಳ್ತಾರಲ್ಲ, ಆ ಪೂಜೆ ಆ ದೇವರಿಗೆ ಮಾತ್ರವಲ್ಲ, ಅದರ ಹಿಂದೆ ಇರುವ ಕೈಗಳಿಗೆಲ್ಲ ಸೇರಿದ್ದು.
ಹೌದು ಹೌದು
ಹಾಗೆ ನಿಮ್ಮ ಒಂದು ಕಲ್ಲನ್ನು ಅಥವಾ ಒಂದು ತಾಮ್ರವನ್ನು ಪೂಜೆಗೆ ಯೋಗ್ಯವಾಗಿ ಮಾಡುವುದು, ಜೊತೆಗೆ ನಿಮ್ಮ ಬದುಕನ್ನು ಸ್ವಯಂ ದಿವ್ಯತೆಯನ್ನು ಕಂಡುಕೊಳ್ಳೋದು, ಅದು ನಿಮ್ಮದೇ ಕರ್ತವ್ಯ.
ಹೌದು ಗುರು, ಹೌದು ಗುರುಗಳೇ.
ಆ ದಾರಿನಲ್ಲಿದ್ದೀರಿ, ಇರಲಿ. ಭಗವಂತ ನಿಮಗೆಲ್ಲವನ್ನ ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ನಿಮಗೆ ಸಿಗಲಿ. ಖಂಡಿತ ಒಮ್ಮೆ ಯಾವಾಗಾದರೂ ಭೇಟಿಯಾಗ್ತೀನಿ ನಿಮ್ಮನ್ನು.
ಬರ್ತೀವಿ ಗುರುಗಳೇ, ಬರ್ತೀವಿ. ಒಳ್ಳೇದ್ ಮಾಡಿ ಗುರುಗಳೇ.
ನಿಮಗೊಳ್ಳೇದಾಗಲಿ.
ಓಕೆ,
ಅಣ್ಣನ ಮೇಲಿನ ನಂಬಿಕೆ ಯಥಾವತ್ತು ಇಲ್ಲಿವರೆಗೂ ಏನು ಬಂದಿತ್ತು ಅದನ್ನು ಮುಂದುವರಿಸ್ಕೊಳ್ಳಿ. ನಂಬಿಕೆ ಇಡಿ, ಅದರ ಮೇಲೆ ಏನಾಗಬೇಕೋ ಅದು ವಿಧಿ ಇಚ್ಛೆ.
ಉಳ್ಸ್ಕೋತೀನಿ ಗುರುಗಳೇ, ಉಳ್ಸ್ಕೋತೀನಿ. ಹಾ
ಬಟ್ ನನ್ನ ವಿಚಾರದಲ್ಲಿ ಹೇಳೋದಾದರೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಬಟ್ ನಿಮ್ಮ ತಂದೆ ತಾಯಿ ಹೇಳಿರೋದು ಆ ಜಮೀನು ಆ ಅಣ್ಣನ ವಿಚಾರ ಅಷ್ಟೇ ಅಲ್ಲ, ಲೋಕದಲ್ಲಿ ವ್ಯವಹಾರ ಅಂತ ಬಂದಾಗ ನಿಮ್ಮದೇ ಆದ ಸ್ವಂತ ಬುದ್ಧಿಯನ್ನು ಬಳಸಿ ಅಂತ.
ಹೌದು ಗುರುಗಳೇ, ಹೌದು ಗುರುಗಳೇ.
ಯಾಕಂದರೆ ನಾನು ಈ ಮುಂಚೆ ಯಾವುದೋ ಹೆಣ್ಮಗ್ಳಿಗೆ ಹೇಳ್ತಾ ಇದ್ದೆ, ನಿಮಗೂ ಇವನ್ ಅದನ್ನೇ ಹೇಳಿದೆ, ಕಾಡಲ್ಲಿ ಯಾರನ್ನೂ ನಂಬಿಕೊಂಡು ಹೊರಡುವುದಲ್ಲ, ನಿಮಗೆ ತಪ್ಪಿಸ್ಕೊಂಡ್ರು ಮತ್ತು ಮೈನ್ ದಾರಿಗೆ ಬರೋಕೆ ಧೈರ್ಯ ಇದ್ದರೆ ಹೋಗಿ, ಇಲ್ಲಾಂದ್ರೆ ಹೋಗ್ಬೇಡಿ ಅಂತ.
ಹ.
ಬರ್ತೀನಿ ಗುರುಗಳೇ. ಹಾಗೆ ಆ ದೇವರು ನನ್ಗೆ ಕೆಪಾಸಿಟಿ ಕೊಟ್ಟಿದ್ದಾನೆ ಗುರುಗಳೇ.
<laughs> Exactly exactly exactly.
ಕೆಪಾಸಿಟಿ ಒಂದ್ ಧೈರ್ಯ ಕೊಟ್ಟಿದ್ದಾನೆ ಗುರುಗಳೇ. ಅದು ದೇವ್ರ ಕಡೆನೂ ಬಂದಿರ್ಬೋದು, ಕೆಲವೊಂದ್ ನಮ್ಮ ಅಣ್ಣನ ಕಡೆನೂ ವಿದ್ಯೆ ನನ್ ಕಲ್ಸ್ಕೊಟ್ಟಿದ್ದಾನೆ ಗುರುಗಳೇ.
ಸತ್ಯ ಸತ್ಯ.
ಆ ವಿದ್ಯೆಗೆ ಇಷ್ಟು ಕೋಟಿ ಕೊಟ್ರು ನನ್ ಸಾಕಾಗಲ್ಲ ಗುರುಗಳೇ.
ಭಾಳ ಸಂತೋಷ ನಿಮ್ಮಂಥವ್ರ ಜೊತೆ ನಮ್ಮ ಕಾರ್ಯಕ್ರಮದಲ್ಲಿ ಮಾತಾಡೋದು ನಮ್ಮ ನಮ್ಮ ಭಾಗ್ಯ ಅಂದ್ಕೊಳ್ತೀವಿ. ಹ್ಞೂ ಹ್ಞೂ.
ಹೌದು ಗುರುಗಳೇ, ನಾನು ತುಂಬಾ ದಿನ ಟ್ರೈ ಮಾಡ್ತಾ ಇದ್ದೆ. ಪ್ರತಿ ದಿನ ನಾನು ಕೆಲ್ಸ ಮಾಡ್ಬೇಕಾದ್ರೆ ಗುರುಗಳೇ ನಿಮ್ದು ವಿಡಿಯೋ ನೋಡ್ಕೊಂಡೆ ನೋಡ್ಕೊಂಡೆ ನಾನು ಕೆಲಸ ಮಾಡ್ತಾ ಇರ್ತೀನಿ ಗುರುಗಳೇ.
ಓಹೋ,
ಕೆಲವೊಂದ್ಸತಿ ಅದನ್ನೇ ಫಾಲೋ ಮಾಡ್ತಾ ಇರ್ತೀನಿ. ಬಟ್ ನನ್ನ ಅದನ್ನ ಒಂದೊಂದು ವಿಡಿಯೋದಲ್ಲೂ ಗುರುಗಳೇ, ಒಂದೊಂದು ಮಾತಲ್ಲೂ ನಮ್ಮ ಜೀವನ ಅದ್ರಲ್ಲೇ ಇದೆ ಗುರುಗಳೇ. ನಾವ್ ಯಾವ ತರ ಬದುಕ್ಬೇಕು, ಯಾವ ತರ ಇರ್ಬೇಕು ಅನ್ನೋದು ಕೆಲವೊಂದೆಲ್ಲ ನನ್ಗೆ ಗೊತ್ತಿರೋ ಕಡೆ ನಾನು ಅದನ್ನೇ ಹೇಳ್ತೀನಿ ಗುರುಗಳೇ.
ನಿಜ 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 ನಿಜ.
ನನ್ನ ಹೇಳ್ತಾರೆ ಗುರುಗಳೇ, ನಮ್ಮ ಅಕ್ಕನ ಪಾಪ, ನಮ್ಮ ಅಕ್ಕನ ಹೇಳ್ತಾರೆ ಗುರುಗಳೇ ನನ್ಗೆ.
ಹ್ಞೂ.
ನಮ್ಮ ಅಕ್ಕನು ನಿಮ್ ವಿಡಿಯೋ ನೋಡ್ತಾ ಇರ್ತಾರೆ ಗುರುಗಳೇ.
ಓ,
ಅವ್ರು ಹೇಳ್ತಾರೆ, ಸೋನು ಸರ್ ಜೊತೆ ಸೇರ್ಕೊಂಡ್ಬಿಟ್ಟಿದೇನಪ್ಪ ನೀನು, ಈ ತರ ಮಾತಾಡ್ತೀಯಲ್ಲ ಅಂತ ನನ್ಗೆ ಹೇಳ್ತಾರೆ ಗುರುಗಳೇ.
ಓಕೆ ಓಕೆ, ಹೌದು, ಸಹವಾಸ ದೋಷ ಅವೆಲ್ಲ.
ಹೌದು ಗುರುಗಳೇ, ಹೌದು.
ಸತ್ಯ ಸತ್ಯ.
ಕೆಲವೊಂದು ಮಾರ್ಗದರ್ಶನ ನಡೀತಾ ಇದೀವಿ ಗುರುಗಳೇ.
ಒಳ್ಳೆಯದಾಗಲಿ. ಆ ಅಕ್ಕ, ಅಣ್ಣ, ನಿಮ್ಮ ತಂದೆ ತಾಯಿ ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಭಗವಂತ ನಿಮ್ಮನ್ನು ಕಾಪಾಡಲಿ.
ಹೌದು ಹೌದು
ನಿಮ್ಮ ಪೂರ್ಣ ಆಯಸ್ಸನ್ನು ಯಾವುದೇ ಗೊಂದಲ, ಆತಂಕ, ಭಯ ಇಲ್ಲದೆ ಭರವಸೆಯಿಂದ ಬದುಕಿ. ಭರವಸೆ ಇಡೋದಾದರೆ ಪೂರ್ಣ ಪ್ರಮಾಣವಾಗಿ ಇಟ್ಬಿಡ್ಬೇಕು, ಆವಾಗ ಮಾತ್ರ ಸೋಲು ಗೆಲುವು ಅಂತ ಆಗುತ್ತೆ. ನೀವು ಅರ್ಧ ಇಟ್ಟರೆ ನಿಮಗೆ ಸೋಲು ಗೆಲುವು ಏನೂ ಗೊತ್ತಾಗಲ್ಲ, ಬರೀ ಅರ್ಧದಲ್ಲೇ ಪೂರ್ಣ ಜೀವನ ಕಳೆದು ಬಿಡಬೇಕಾಗುತ್ತೆ.
ಹೌದು. ಅಕ್ಕಂದು ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಗುರುಗಳೇ. ಅವರು ಎಲ್ಲ ಮತ್ತವ್ರ ಮನೆಗ್ ಬಿಟ್ಟೆಲ್ಲ ಮನೆಗ್ ಬಂದಿದ್ದಾರೆ. ಆದ್ರೂ ಊರಲ್ಲಿ ಸ್ವಲ್ಪ ಅವ್ರಿಗೆಲ್ಲ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಹೇಳ್ತಾ ಇರ್ತಾರೆ ಗುರುಗಳೇ. ನಾನು ಅದನ್ನು ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ಮಾಡಿ ಹೇಳಿ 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 ಗುರುಗಳೇ ಇವಾಗ ಊರಲ್ಲಿದ್ದಾರೆ ಗುರುಗಳೇ, ಮನೇಲಿ ಇದ್ದಾರೆ.
ಈಗ ನಿಮ್ಮ ಮನೇಲೇ ಇದ್ದಾರಾ? ಕಾರ್ಯಕ್ರಮ ನೋಡ್ತಾರಾ?
ಹೌದು ಗುರುಗಳೇ, ಆಗ ನಿಮ್ ಕಾರ್ಯಕ್ರಮ ನೋಡೇ ಸ್ವಲ್ಪ ಧೈರ್ಯ ತಗೊಂಡ್ಬಿಟ್ಟಿದ್ದಾರೆ ಗುರುಗಳೇ ಅವರು.
ಹ್ಞೂ.
ಇಲ್ಲ ಅಂದ್ರೆ ಮೂಡ್ ಅಪ್ಸೆಟ್ ಮಾಡ್ಕೊಂಡು ಪ್ರತಿ ದಿನ ಯೋಚನೆ ಮಾಡ್ತಾ ಇರೋರು ಗುರುಗಳೇ.
ಪಾಪ ಪಾಪ.
ನಾನೊಂದ್ಸತಿ ನಿಮ್ ವಿಡಿಯೋ ನೋಡಿ ರೆಫರ್ ಮಾಡಿದ್ಕೆ ಗುರುಗಳೇ ಇವತ್ತು ತುಂಬಾ ಮೈಂಡ್ ಫ್ರೆಶ್, ಏನು ನಮ್ ಜಗತ್ತಲ್ಲಿ ಏನು ಇಲ್ಲ ಅನ್ಸ್ಬಿಟ್ಟಿದೆ ಗುರುಗಳೇ.
ಹ್ಞೂ.
ನಾನ್ ಬದುಕ್ಬೇಕು, ನಾನ್ ಸಾಕ್ಬೇಕು, ಒಂದ್ ತುಂಬಾ ಇದಾಗ್ಬಿಟ್ಟಿದೆ ಗುರುಗಳೇ.
<laughs> ನನಗೆ
ನಿಮ್ ವಿಡಿಯೋ ನೋಡಿ ಆ ತರ ಇದಾಗ್ಬಿಟ್ಟಿದೆ ಗುರುಗಳೇ.
ಅದು ಭಾಳ ಅದಕ್ಕೆ ಹೇಳೋದು ಅಂದರೆ
ಹೌದು
ಬದುಕೇ ಇಷ್ಟೇ, ಇನ್ನು ನಾವು ಅಂದ್ಕೊಂಡಿದ್ದೇನು ಸಿಗ್ತಾ ಇಲ್ಲ, ನಮ್ಮ ಬದುಕು ವ್ಯರ್ಥ ಅಂದಾಗ ಏನು ಸಿಗದೇ ಇರೋದೇ ನಿನ್ನ ಬದುಕಿಗೆ ಪುಣ್ಯ ಅಂತ ಸನ್ಯಾಸಿಗಳು ನೋಡಿದಾಗ ಅರ್ಥ ಆಗುತ್ತಂತೆ.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ,
ಅವ್ರಿಗೇನೋ ಸಿಕ್ಬಿಟ್ಟಿದ್ರೆ ಅವ್ರು ಸನ್ಯಾಸಿನೇ ಆಗ್ತಿರ್ಲಿಲ್ಲ, ಅಷ್ಟು ಆನಂದವಾಗಿರ್ತಿರ್ಲಿಲ್ಲ ಅಂತ.
ಹೌದು ಗುರುಗಳೇ, ಹೌದು ಗುರುಗಳೇ,
ಎಲ್ಲವೂ ಸಿಗೋದು ಎಷ್ಟು ಪುಣ್ಯವೋ, ಏನೂ ಸಿಗದೆ ಇರೋದು ಅಷ್ಟೇ ಪುಣ್ಯ ಅಂತ. ಯಾಕಂದ್ರೆ ಆಗ್ಲಾದ್ರೂ ಒಂದು ಮನಸ್ಸು ವೈರಾಗ್ಯದ ಕಡೆ ಹೋಗುತ್ತೆ ಅಂತ.
ಹೌದು ಗುರುಗಳೇ, ಹೌದು ಗುರುಗಳೇ.
ಹಾಗಾಗಿ ನನಗೆ ಯಾರೋ ಒಂದು ಹೆಣ್ಮಗಳು ಸುಮ್ಮ ತಮಾಷೆಗಳು, ಸರ್ ನಮ್ಮ ಗಂಡ ನಿಮ್ಮ ಮಾತು ಕೇಳಿ ಕೇಳಿ ಯಾವಾಗ ಮನೆ ಬಿಟ್ಟು ಹೋಗ್ತಾನೋ ಗೊತ್ತಾಗ್ತಿಲ್ಲ ಸರ್, ಹಂಗಾಗ್ಬಿಟ್ಟಿದೆ.
ನಾನು ಮನೆ ಬಿಟ್ಟು ಹೋಗಿ ಅಂತ ಯಾರಿಗೂ ಹೇಳಿಲ್ಲ, ಬಟ್ ಇರೋ ಜಾಗದಲ್ಲೇ ನೀವು ಧರ್ಮವನ್ನು ಪಾಲಿಸೋದು ಮುಖ್ಯವಾಗುತ್ತೆ ಅಂತೇಳಿ. ಬಟ್ ಅವ್ರಿಗೆ ತೀರಾ ವೈರಾಗ್ಯ ಬಂದ್ಬಿಟ್ಟು ಬುದ್ಧನಂಗೆ ಒಂಟ್ಗೆಂಟವ್ರು ಅನ್ನೋ ಭಯ ಅವ್ರಿಗೆ.
ಹೌದು ಗುರುಗಳೇ, ಹೌದು ಹೌದು
ಬಟ್ ನನ್ನ ಪ್ರಕಾರ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಸಮಾಜಕ್ಕೋ ಇನ್ನೊಬ್ಬ ಮನುಷ್ಯನಿಗೂ ತೊಂದರೆ ಆಗದಂಗೆ, ನನಗೆ ಇನ್ನೊಬ್ಬರಿಂದ ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ಎಷ್ಟು ಮುಖ್ಯವೋ, ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋ ಮನುಷ್ಯ ಅಷ್ಟು ಮಾಡಲಿ ಅನ್ನೋದಷ್ಟೇ ನನ್ನ ಸಂದೇಶ.
ಹೌದು.
ಬಟ್ ನೀವೆಲ್ಲ ಅಷ್ಟು ಕಿವಿ ಕೊಟ್ಟು ಕೇಳಿ ಅದನ್ನು ಅಳವಡಿಸ್ಕೊಳ್ತೀರ, ಅದು ನನ್ನ ಭಾಗ್ಯ.
ನಾನ್ ನನ್ ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ ಎಲ್ಲಾರ್ಗು ಶೇರ್ ಮಾಡಿದೀನಿ ಗುರುಗಳೇ. ಎಲ್ಲ ಕೆಲವೊಂದ್ ಜನ ಎಲ್ ದುಡ್ತಪ್ಪ ಈ ತರ ವಿಡಿಯೋ ಎಲ್ ಸಿಗ್ತದೆ ನಿನ್ಗೆ ಅಂತ ಕೇಳ್ತಾ ಇರ್ತಾರೆ ಗುರುಗಳೇ.
<laughs> ನೋಡಿ ನೋಡಿ, ನಮ್ಮ ಕಾರ್ಯಕ್ರಮದ ಘನತೆ ಗೌರವಗಳು ಯಾವಾಗ ಅಂದರೆ ಕೋಟಿ ಜನಕ್ಕೆ ತಲುಪುದ್ವ ಅನ್ನೋದಕ್ಕಿಂತ ನೊಂದವ್ರಿಗೆ ತಲುಪುದ್ವ ಅನ್ನೋದು ನನಗೆ ಯಾವಾಗಲೂ.
ಹೌದು ಗುರುಗಳೇ, ನಂದು ಹೌದು ಗುರುಗಳೇ, ಹೌದು ಗುರುಗಳೇ.
ನಿಮ್ಮ ನೋಡಿ ಅಕ್ಕ ಅಂತ ಹೆಣ್ಮಗಳು ಒಂದು ಅರೆಗಳಿಗೆ ನೆಮ್ಮದಿಯಾಗಿರ್ಲಿಕ್ಕೆ ನಾನು ನನ್ನ ಮಾತು ಅಥವಾ ಈ ಕಾರ್ಯಕ್ರಮ ಉಪಯೋಗವಾಯಿತು ಅಥವಾ ಅದಕ್ಕೆ
ಅವರು ನೀವು ನಮ್ದೇ ಸಮಸ್ಯೆ ದೊಡ್ಡದು ಅಂತ ತಿಳ್ಕೊಂಡ್ಬಿಟ್ಟಿದ್ರು ಗುರುಗಳೇ. ಅವರು ನಿಮ್ ಕಾರ್ಯಕ್ರಮ ನೋಡೋದು ನನ್ಕಿನ್ನ ಸಮಸ್ಯೆ ಆಗಿರೋದು ಇದಾರಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ನೋಡಿ ಅದು
ಇವಾಗ ಅವರೇ ಪಾಸಿಟಿವ್ ತಗೊಂಡ್ಬರ್ತಾರೆ ಗುರುಗಳೇ.
ನಿಜ ನಿಜ ನಿಜ. ಇರಲಿ, ಆಕೆಯ ವಿಚಾರದಲ್ಲೂ ನಿಮ್ಮ ಇಡೀ ಮನೆ ಕರುಣೆಯಿಂದ ವರ್ತಿಸೋದು ಬಹಳ ಅನಿವಾರ್ಯ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು. ಪ್ರೀತಿನ ನೋಡ್ಕೋತಾ ಇದ್ದೀವಿ ಗುರುಗಳೇ. ಜಗತ್ ಮೇಲೇನಿಲ್ಲ ಗುರುಗಳೇ, ಯಾವತ್ತಿರ್ತೀವಿ ಯಾವತ್ತು ಹೋಗ್ತೀವಿ ಅಂತ ಹೇಳೋದಕ್ಕಾಗಲ್ಲ ಗುರುಗಳೇ.
ಅಷ್ಟೇ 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 ಅಷ್ಟೇ. ಪಾಪ ಈಗ ಹಂಗೆ ನೋಡಿದ್ರೆ ಅಯ್ಯೋ ಹೆಂಗೆ ಬಂದರೆ ನಮಗೆ ಮದುವೆ ಆಗಲ್ಲ ಅಂತ ಓಡಿಸಿದವ್ರು ಎಷ್ಟೋ ಜನ ಇದ್ದಾರೆ.
ಹೌದು ಗುರುಗಳೇ, ಹೌದು ಗುರುಗಳೇ.
ಪಾಪ ಅಂಥದ್ರಲ್ಲಿ ನೀವು ಅದ್ಭುತ ಬಿಡಿ. ನನಗೆ ನಿಮ್ಮ ಧ್ವನಿ ಕೇಳಿದಾಗಲೇ ಒಂಥರ ಅದರಲ್ಲೊಂದು ದಿವ್ಯತೆ, ಅದರಲ್ಲೊಂದು ಸಮಾಧಾನ ಏನೋ ಆರಂಭದಲ್ಲೇ ಅನ್ನಿಸ್ತು.
ಹೌದು ಗುರುಗಳೇ,
ಅದಕ್ಕೆ ಎಲ್ಲೋ ಮಾತಾಡ್ದಂಗೆ ಇದೆಯಲ್ಲ, ಅದಕ್ಕೆ ನೀವು ಮೊದಲೇ ಸರಿ ಮಾಡಿದ ಅಂತ ಕೇಳಿಬಿಟ್ಟೆ. ಅದಕ್ಕೆ
ಹೌದು ಗುರುಗಳೇ. ನಿಮ್ದು ಫಸ್ಟ್ ಟೈಮ್ ನನ್ನ ಮೊನ್ನೆ ಒಂದ್ಸರಿ ಟ್ರೈ ಮಾಡಿ ಸಿಗ್ಲಿಲ್ಲ ಗುರುಗಳೇ. ಇವತ್ತು ಪ್ರತಿ ಅವಾಗ್ಲಿಂದ ಟ್ರೈ ಮಾಡ್ತಾನೆ ಇದೆ ಗುರುಗಳೇ, ನಿಮ್ಗೆ ಹೆಂಗೋ ಸಿಕ್ಬಿಡ್ತು ಗುರುಗಳೇ. ಅದೇ ನಮ್ಮ ದೇವರ ಆಶೀರ್ವಾದ ಗುರುಗಳೇ.
ಭಗವಂತ ಒಳ್ಳೇದಾಗಲಿ. ನಿಮ್ಮ ಗೃಹ ಪ್ರವೇಶಕ್ಕೆ ನಾನು ಬರ್ತೀನಿ,
ಇವತ್ತಿನ ಮಾತಾಡ್ಬೇಕು. ಬನ್ನಿ ಗುರುಗಳೇ, ಬನ್ನಿ. ನಿಮ್ನ ಇನ್ವೈಟ್ ಮಾಡ್ತೀನಿ ಗುರುಗಳೇ, ಬನ್ನಿ, ಬರ್ಬೇಕು ಗುರುಗಳೇ.
ದಯವಿಟ್ಟು ಇನ್ವೈಟ್ ಮಾಡಿ, ನಾನೇ ಕೇಳ್ತಾ ಇದ್ದೀನಿ.
ಬರ್ತೀನಿ ಗುರುಗಳೇ, ಬರ್ತೀನಿ. ಆಶ್ರಮದ ಹತ್ರ ಬರ್ತೀನಿ ಗುರುಗಳೇ.
ನಿಮ್ಮ ಅಕ್ಕನವರನ್ನು ಕಾಣಬೇಕು ನಾನು.
ಹಾ, ಕರ್ಕೊಂಡ್ ಬರ್ತೀನಿ ಗುರುಗಳೇ. ಎಲ್ಲ ಅವರು ಕರ್ಸಿ ಅಂತ ಹೇಳ್ತಾ ಇದಾರೆ ಗುರುಗಳೇ.
ಆಯ್ತು
ಗ್ರೂಪ್ ಕರ್ಕೊಂಡ್ ಸೋನು ಸರ್ ಕರ್ಸ್ಲೇಬೇಕು ನೀವು ಅಂತ ನನ್ಗೆ ಹಿಂಸೆ ತೆಗಿತಾ ಇದಾರೆ ಗುರುಗಳೇ. ಕರ್ಸ್ತೀನಿ ಗುರುಗಳೇ, ಬನ್ನಿ ಗುರುಗಳೇ.
ಆಯ್ತು ಆಯ್ತು. ನನ್ನ ಸೌಭಾಗ್ಯ. ನಿಮ್ಗೆ ಒಳ್ಳೇದಾಗಲಿ, ಶುಭವಾಗಲಿ.
ಓಕೆ ಓಕೆ ಗುರುಗಳೇ.
ಈಶ್ವರ. ನೋಡಿ, ತಂದೆ ತಾಯಿ ಸ್ವಲ್ಪ ನೀನು ಹುಷಾರಾಗಿ ನೋಡಪ್ಪ, ಎಲ್ಲ ನಿಮ್ಮ ಅಣ್ಣನ ಮೇಲೆ ಹಾಕಬೇಡ ಅಂದರೆ ಅವ್ರಿಗೆ ದೊಡ್ಡ ಮಗನ ಮೇಲೆ ಕೋಪದಿಂದ ಹೇಳಿದ್ದಲ್ಲ, ಚಿಕ್ಕ ಮಗನ ಮೇಲೆ ಪ್ರೀತಿಯಿಂದ ಹೇಳಿದ್ದು ಅಂತ. ಈಗ ಇವ್ರ ಮೇಲೆ ಪ್ರೀತಿ ಬಂದಿದೆ ಅಂದರೆ ಅವ್ರ ಮೇಲೆ ಕೋಪನೇ ಇರಬೇಕು ಅಂತ ಏನಿಲ್ವಲ್ಲ. ಆತ ಒಳ್ಳೆ ಬದುಕನ್ನು ಕಟ್ಟಿಕೊಂಡ, ಆತನ ಬಗ್ಗೆ ಖುಷಿ ಇದೆ. ನೀನು ಕೂಡ ಸ್ವಲ್ಪ ನೋಡಪ್ಪ, ಎಲ್ಲರನ್ನು ಅವ್ರ ಮೇಲೆ ಬಿಡಬೇಡ, ನೀನು ಬುದ್ಧಿವಂತನಾಗು ಅಂತ ಹೇಳ್ತಿದ್ದಾರಷ್ಟೇ. ಅಲ್ಲಿ ಯಾವ ಮಗನ ಮೇಲೆ ದ್ವೇಷ ಅಥವಾ ಕೋಪ ಅಂತ ಇಲ್ಲ. ಆ್ಯಂಡ್ ಇವ್ರದ್ದು ಇನ್ನೊಂದು ಗುಣ, ಪಾಪ ಏನೋ ಗಂಡನ ಮನೆಯಲ್ಲಿ ವ್ಯತ್ಯ ಸ್ವಲ್ಪ ತೊಂದರೆ ಆಗಿ ಏನೋ ಗೊಂದಲ, ಏನೋ ಮೋಸ, ಏನೋ ಒಂದು ಆಗಿರ್ಬೋದು. ತವ್ರ ಮನೆಗೆ ಬಂದಾಗ ಇಲ್ಲ ಸರ್, ನಾವು ಆಕೆಯನ್ನು ತುಂಬ ಗೌರವವಾಗಿ ನೋಡ್ಕೊಳ್ತೀವಿ. ಅದನ್ನು ಮೀರಿಯೂ ಏನೋ ಒಂದು ಮಾತು ಬರ್ಬೋದು, ಹೋಗ್ಬೋದು. ಬಟ್ ಅದನ್ನು ಮೀರಿ ನಮ್ಮ ಅಕ್ಕ ಏನೋ ಕಷ್ಟ ಇದೆ ಒಂದು ಮಾತು ಹೇಳಿದ್ರು, ಸರ್ ಇರೋದೊಂದು ಜೀವನ ಸರ್, ಯಾರ ಬದುಕು ಏನು ಕಷ್ಟ ಅವ್ರ ವಿಧಿಯಲ್ಲಿ. ನನ್ನ ಅಕ್ಕ ಇರ್ಬೋದು, ಬಟ್ ಅವರವರ ಹಣೆ ಬರದಲ್ಲಿ ಏನಿದೆಯೋ ಸಾಧ್ಯವಾದರೆ ನಾವು ಅವ್ರಿಗೆ ಸ್ಪಂದಿಸಬೇಕು, ಉಪಕಾರ ಮಾಡಬೇಕು, ಒಳ್ಳೆ ಮಾತಾಡಬೇಕು ಹೊರತು ನಾವು ಅವ್ರಿಗೆ ನೋಯಿಸಬಾರ್ದು ಅಂತ. ಅದೆಂಥ ಒಳ್ಳೆ ಮಾತು. ಭಗವಂತ ಆ ಹೆಣ್ಮಗಳಿಗೂ ದಾರಿ ತೋರಿಸ್ಲಿ. ಆಯಿತು, ಇವ್ರ ವಿಚಾರ ಕೂಡ ತನ್ನ ಅಣ್ಣ ತಮ್ಮಂದಿರು ಹೇಗಿರಬೇಕು ಅನ್ನೋದಕ್ಕೆ ಬಹಳ ಉಪಕಾರ. ಇಷ್ಟು ಚೆನ್ನಾಗಿ ಒಂದೇ ಒಂದೇ ವೃತ್ತಿ ಮಾಡೋದು, ಅದರಲ್ಲೂ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ರೆ ಇವರು ದೇವರನ್ನೇ ಸೃಷ್ಟಿ ಮಾಡ್ತಾರೆ. ಎಂಥ ಅದ್ಭುತ. ಆಯಿತು, ಒಳ್ಳೆಯದಾಗಲಿ.